ಮ್ಯೂಚುವಲ್ ಫಂಡ್ಗಳು ವಿಭಿನ್ನ ರೀತಿಯ ಆಸ್ತಿ ವರ್ಗಗಳಲ್ಲಿ ಮತ್ತು ವಿಭಿನ್ನ ರೀತಿಯ ಯೋಜನೆಗಳಲ್ಲಿ, ವಿಭಿನ್ನ ರೀತಿಯ ಮಾರುಕಟ್ಟೆಗಳಲ್ಲಿ ಹೂಡಿಕೆ ಮಾಡುತ್ತವೆ. ತಮ್ಮ ಹೂಡಿಕೆದಾರರು ಅಥವಾ ಯೂನಿಟ್ ಹೋಲ್ಡರ್ಗಳ ಲಾಭಕ್ಕಾಗಿ ಅವರಿಗೆ ರಿಟರ್ನ್ಗಳನ್ನು ಉತ್ಪಾದಿಸಿ ನೀಡಲು ಮತ್ತು ಅವರ ಮುಂದಿನ ಹಣಕಾಸು ಯೋಜನೆಗಳಲ್ಲಿ ಅವರ ಹಣಕಾಸು ಗುರಿಗಳನ್ನು ಸಾಧಿಸಲು ಸಹಾಯ ಮಾಡಲು. ಆದರೆ ಒಂದು ಯೋಜನೆ ಹೇಗೆ ಪ್ರದರ್ಶನ ನೀಡಿದೆ, ಆ ಯೋಜನೆಯು ನೀಡಿದ ರಿಟರ್ನ್ಗಳು, ಆ ಮ್ಯೂಚುವಲ್ ಫಂಡ್ ಯೋಜನೆಯ ರಿಟರ್ನ್ಗಳು ಹೇಗಿವೆ, ಅವುಗಳನ್ನು ಹೇಗೆ ಹೋಲಿಕೆ ಮಾಡಬಹುದು, ನಾವು ಇದನ್ನು ಹೇಗೆ ನಿರ್ಧರಿಸಬಹುದು, ಮ್ಯೂಚುವಲ್ ಫಂಡ್ಗಳ ರಿಟರ್ನ್ಗಳು ಉತ್ತಮವೇ ಕೆಟ್ಟವೇ ಎಂಬುದನ್ನು ನಾವು ಈ ಅಧ್ಯಾಯದಲ್ಲಿ ಕಲಿಯುತ್ತೇವೆ. N I S M ಐದರ ಅಧ್ಯಾಯ ಸಂಖ್ಯೆ ಹನ್ನೊಂದು ಇದೇ ವಿಷಯಗಳ ಮೇಲೆ ಆಧಾರಿತವಾಗಿದೆ. ಹಾಯ್ ಗೈಸ್, ನಮ್ಮ ಚಾನೆಲ್ ಸೆಂಟ್ರಿಕ್ ಚಾಲು ವೈಸ್ ಎನ್ಟಿಸಿಟಿಯಲ್ಲಿ ಮತ್ತೆ ಸ್ವಾಗತ, ನಿಮ್ಮ ವೆಲ್ತ್ ಪಾರ್ಟ್ನರ್. ನನ್ನ ಹೆಸರು ಅನುಜ್ ಮತ್ತು ನೀವು N I S M series five ಫಾ ಪಾಸ್ ಫಾರ್ ಸುರ ವಿಡಿಯೋಸ್ ನೋಡುತ್ತಿದ್ದೀರಿ. ನಾವು ಈಗಾಗಲೇ ಎನ್ I S ಎನ್ನ ಹತ್ತು ಅಧ್ಯಾಯಗಳನ್ನು ಮುಗಿಸಿದ್ದೇವೆ. ಇದು ಅಧ್ಯಾಯ ಸಂಖ್ಯೆ ಹನ್ನೊಂದು ಮತ್ತು ಇಂದು ನಾವು ಈ ಅಧ್ಯಾಯದಲ್ಲಿ ನೋಡಲಿರುವುದು ಮ್ಯೂಚುವಲ್ ಫಂಡ್ ಯೋಜನೆಯ ಪ್ರದರ್ಶನ. ಇಂದು ನಾವು ಇದರಲ್ಲಿ ನೋಡೋದು ಮ್ಯೂಚುವಲ್ ಫಂಡ್ಸ್ನ ಸಂದರ್ಭದಲ್ಲಿ ಬೆಂಚ್ಮಾರ್ಕ್ಗಳ ಮತ್ತು ಪ್ರದರ್ಶನದ ಸಂಪ್ರದಾಯಗಳು, ಪ್ರೈಸ್ ರಿಟರ್ನ್ಸ್ ಮತ್ತು ರಿಟರ್ನ್ಸ್ ಇಂಡೆಕ್ಸ್ ವಿರುದ್ಧ ಟೋಟಲ್ ರಿಟರ್ನ್ ಇಂಡೆಕ್ಸ್ನ ವ್ಯತ್ಯಾಸ, ಸರಿಯಾದ ಇಂಡೆಕ್ಸ್ ಆಯ್ಕೆ ಮಾಡುವ ಆಧಾರಗಳು, ಇಕ್ವಿಟಿ ಯೋಜನೆಗಳ ಬೆಂಚ್ಮಾರ್ಕ್ಗಳು, ಡಬ್ಲ್ಯೂ ಡಬ್ಲ್ಯೂ ಎಸ್ ಯೋಜನೆಗಳ ಬೆಂಚ್ಮಾರ್ಕ್, ಮ್ಯೂಚುವಲ್ ಫಂಡ್ಸ್ನ ಪ್ರದರ್ಶನಕ್ಕೆ ಸಂಬಂಧಿಸಿದ ಕೆಲವು ಪ್ರಮಾಣಾತ್ಮಕ ಮಾಪಕಗಳನ್ನು ನೋಡೋದು, ಮ್ಯೂಚುವಲ್ ಫಂಡ್ ಪ್ರದರ್ಶನವನ್ನು ಟ್ರ್ಯಾಕ್ ಮಾಡುವ ಮೂಲಗಳು ಮತ್ತು ಯೋಜನೆ ಪ್ರದರ್ಶನ ಬಹಿರಂಗಪಡಿಸುವ ಮೂಲಗಳು. ಹಾಗಾದರೆ ಆರಂಭಿಸೋಣ. ಮಾನದಂಡ ಮತ್ತು ಕಾರ್ಯಕ್ಷಮತೆ. ಯಾವುದೇ ಮ್ಯೂಚುವಲ್ ಫಂಡ್ ಯೋಜನೆಯ ಪ್ರದರ್ಶನವನ್ನು ನಿರ್ಣಯಿಸಲು ನಾವು ಬೆಂಚ್ಮಾರ್ಕಿಂಗ್ ಮಾಡಬೇಕಾಗುತ್ತದೆ. ಬೆಂಚ್ಮಾರ್ಕ್ ಅಂದರೆ ಯಾವ ಯೋಜನೆಯಾದರೂ ಅದು ಎಲ್ಲಿ ಹೂಡಿಕೆ ಮಾಡುತ್ತಿದೆಯೋ ಆ ಯೋಜನೆಯ ಫಂಡ್ ಮ್ಯಾನೇಜರ್ ಒಬ್ಬರು ಒಂದು ಬೆಂಚ್ಮಾರ್ಕ್ ಅನ್ನು ನಿಗದಿಪಡಿಸುತ್ತಾರೆ. ಫಂಡ್ ತನ್ನ ಬೆಂಚ್ಮಾರ್ಕ್ ಅನ್ನು ಯೋಜನೆ ಮೀರಿಸುತ್ತಿದೆಯೇ ಅಥವಾ ಮೀರಿಸದೇ ಇದ್ದಿದೆಯೇ ಎಂಬುದನ್ನು ನೋಡಲಾಗುತ್ತದೆ. ಎಷ್ಟು ರಿಟರ್ನ್ಸ್ ಬರುತ್ತಿವೆ, ಬೆಂಚ್ಮಾರ್ಕ್ನ ರಿಟರ್ನ್ಸ್ ಮತ್ತು ನಿಮ್ಮ ಯೋಜನೆಯ ರಿಟರ್ನ್ಸ್ ಯಾವುವು ಎಂಬುದರ ಆಧಾರದ ಮೇಲೆ ನಾವು ಪ್ರದರ್ಶನವನ್ನು ನಿರ್ಧರಿಸುತ್ತೇವೆ. ಒಬ್ಬ ಹೂಡಿಕೆದಾರನಿಗೆ ಡೇಟಾ ತುಂಬಾ ಮುಖ್ಯವಾಗಿದೆ. ಅವನು ಈ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ, ಅಂದರೆ ಒಂದು ಮ್ಯೂಚುವಲ್ ಫಂಡ್ ಯೋಜನೆ ತನ್ನ ಬೆಂಚ್ಮಾರ್ಕ್ ಅನ್ನು ಮೀರಿಸಿದ್ದೇ ಅಥವಾ ಇಲ್ಲವೇ ಮತ್ತು ನಿರಂತರವಾಗಿ ಮೀರಿಸಿದ್ದೇ ಅಥವಾ ಇಲ್ಲವೇ ಎಂಬುದನ್ನು. ಆದ್ದರಿಂದ ಈ ಬೆಂಚ್ಮಾರ್ಕಿಂಗ್ ಒಂದು ಮ್ಯೂಚುವಲ್ ಫಂಡ್ ಹೂಡಿಕೆದಾರನಿಗೆ ತುಂಬಾ ಮುಖ್ಯವಾಗಿದೆ. ಈಗ ಪ್ರಶ್ನೆ ಏನೆಂದರೆ, ಒಂದು ನಿರ್ದಿಷ್ಟ ಯೋಜನೆಯಲ್ಲಿ ಬೆಂಚ್ಮಾರ್ಕ್ ಹೇಗಿರಬೇಕು ಅಥವಾ ಯಾವ ಯಾವ ಪರಿಮಾಣಗಳು ಬೆಂಚ್ಮಾರ್ಕ್ ರಚಿಸುವ ಮೊದಲು ಪೂರೈಸಬೇಕಾಗಿವೆ ಎಂಬುದು. ನೋಡೋಣ ಹೇಗಿದೆ ಎಂದು. ವಿಶ್ವಾಸಾರ್ಹ ಬೆಂಚ್ಮಾರ್ಕ್ ಕೆಳಗಿನ ಅಗತ್ಯಗಳನ್ನು ಹೊಂದಿರಬೇಕು. ಮೊದಲನೆಯದಾಗಿ ಯೋಜನೆಯ ಹೂಡಿಕೆ ಉದ್ದೇಶ. ಎರಡನೆಯದಾಗಿ ಯೋಜನೆಯ ಆಸ್ತಿ ಹಂಚಿಕೆ ಮಾದರಿ ಮತ್ತು ಹೂಡಿಕೆ ತಂತ್ರ. ಯೋಜನೆಯ ಹೂಡಿಕೆ ಉದ್ದೇಶ ಮತ್ತು ಆಸ್ತಿ ಹಂಚಿಕೆ ಮಾದರಿಯನ್ನು ಗಮನದಲ್ಲಿಟ್ಟುಕೊಂಡು ಮಾತ್ರ ಬೆಂಚ್ಮಾರ್ಕ್ ನಿಗದಿಪಡಿಸಲಾಗುತ್ತದೆ. ಉದಾಹರಣೆಗೆ ಈಕ್ವಿಟಿ ಮತ್ತು ಈಕ್ವಿಟಿಗೆ ಸಂಬಂಧಿಸಿದ ಸಾಧನಗಳಲ್ಲಿ ಹೂಡಿಕೆ ಮಾಡಲಾಗುತ್ತಿದೆ ಎಂದರೆ ಅದು ಲಾರ್ಜ್ ಕ್ಯಾಪ್ನಲ್ಲಿ ಆಗಿದ್ದರೆ ಆ ಬೆಂಚ್ಮಾರ್ಕ್ ಕೂಡ ಲಾರ್ಜ್ ಕ್ಯಾಪ್ನದ್ದೇ ಆಗಬೇಕು. ಇದನ್ನು ಆಪಲ್ ಟು ಆಪಲ್ ಹೋಲಿಕೆ ಎಂದು ಕರೆಯಲಾಗುತ್ತದೆ. ನಾವು ಲಾರ್ಜ್ ಕ್ಯಾಪ್ನಲ್ಲಿ ಹೂಡಿಕೆ ಉದ್ದೇಶ ಹೊಂದಿದ್ದಾಗ, ಲಾರ್ಜ್ ಕ್ಯಾಪ್ನಲ್ಲಿ ಹೂಡಿಕೆ ಮಾಡಬೇಕೆಂದು ಉದ್ದೇಶವಿದ್ದಾಗ ನಾವು ಬೆಂಚ್ಮಾರ್ಕ್ಗೆ ಮಿಡ್ ಕ್ಯಾಪ್ ಅಥವಾ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಅನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಅದರಿಂದ ಅದು ಆಪಲ್ ಟು ಆಪಲ್ ಹೋಲಿಕೆ ಆಗುವುದಿಲ್ಲ. ಅದಕ್ಕಾಗಿ ಬೆಂಚ್ಮಾರ್ಕಿಂಗ್ಗೆ ಈ ವಿಷಯ ತುಂಬಾ ಮುಖ್ಯವಾಗಿದೆ. ಮತ್ತು ಈ ಬೆಂಚ್ಮಾರ್ಕ್ಗಳು ಯಾವುದಾದರೂ ಸ್ವತಂತ್ರ ಸಂಸ್ಥೆಯದ್ದಾಗಿರಬೇಕು. ಉದಾಹರಣೆಗೆ ಯಾವುದಾದರೂ ಸ್ಟಾಕ್ ಎಕ್ಸ್ಚೇಂಜ್ದ್ದಾಗಿರಬಹುದು, ಕ್ರೋಸಿಲ್ನದ್ದಾಗಿರಬಹುದು, ಕ್ರೆಡಿಟ್ ರೇಟಿಂಗ್ ಏಜೆನ್ಸಿಗಳದ್ದಾಗಬಹುದು, ಸೆಕ್ಯೂರಿಟೀಸ್ ರಿಸರ್ಚ್ ಹೌಸಸ್ ಅಥವಾ ಫೈನಾನ್ಷಿಯಲ್ ಪಬ್ಲಿಕೇಶನ್ಗಳದ್ದಾಗಿಯೂ ಈ ಬೆಂಚ್ಮಾರ್ಕ್ಗಳು ಇರಬಹುದು.
ಒಂದು ಇಂಡೆಕ್ಸ್ ಫಂಡ್ಗೆ ಬೆಂಚ್ಮಾರ್ಕ್ ರಚಿಸುವುದು ತುಂಬ ಸರಳವಾಗಿದೆ. ಬೆಂಚ್ಮಾರ್ಕ್ ಆಯ್ಕೆ ಮಾಡುವುದು ತುಂಬಾ ಸುಲಭ, ಏಕೆಂದರೆ ಅಲ್ಲಿ ಅದನ್ನು ಕೇವಲ ಒಂದು ಇಂಡೆಕ್ಸ್ ಅನ್ನು ಟ್ರ್ಯಾಕ್ ಮಾಡಬೇಕಾಗಿದೆ. ಆದರೆ ಇತರ ಯೋಜನೆಗಳಿಗೆ, ವೈವಿಧ್ಯಮಯ ಯೋಜನೆಗಳಿಗೆ ಇದು ಸ್ವಲ್ಪ ಕಷ್ಟವಾಗಿದೆ. ನಾವು ನೋಡೋಣ ಯಾವ ಯಾವ ಪರಿಮಾಣಗಳು ಅಥವಾ ಯಾವ ಯಾವ ವಿಷಯಗಳ ಮೇಲೆ ಇದು ಆಧಾರಿತವಾಗಿರುತ್ತದೆ. ಇವನ್ನು ನೋಡುವ ಮೊದಲು ನಾವು ನೋಡೋಣ ಬೆಂಚ್ಮಾರ್ಕ್ ಅಂದರೆ ನಿಖರವಾಗಿ ಏನು ಮತ್ತು ನಾವು ಇಂದು ಯಾವ ರೀತಿಯ ಬೆಂಚ್ಮಾರ್ಕ್ಗಳನ್ನು ಬಳಸುತ್ತೇವೆ. ಹಾಗಾದರೆ ಇಲ್ಲಿ ಎರಡು ವಿಧಗಳಿವೆ. ಮೊದಲದು ಪ್ರೈಸ್ ರಿಟರ್ನ್ ಇಂಡೆಕ್ಸ್ ಮತ್ತು ಎರಡನೆಯದು ಟೋಟಲ್ ರಿಟರ್ನ್ ಇಂಡೆಕ್ಸ್. ಮೊದಲು ಏನಾಗುತ್ತಿತ್ತು? ಮ್ಯೂಚುವಲ್ ಫಂಡ್ ಯೋಜನೆಗಳು ಬೆಂಚ್ಮಾರ್ಕ್ ಮಾಡಲು ಪ್ರೈಸ್ ವೇರಿಯಂಟ್ ಅನ್ನು, ಅಂದರೆ ಇಂಡೆಕ್ಸ್ನ ಪ್ರೈಸ್ ರಿಟರ್ನ್ಗಳನ್ನು ಅಥವಾ ಪ್ರೈಸ್ ರಿಟರ್ನ್ ವೇರಿಯಂಟ್ ಅನ್ನು ಮಾತ್ರ ಬೆಂಚ್ಮಾರ್ಕಿಂಗ್ಗೆ ಬಳಸಲಾಗುತ್ತಿತ್ತು. ಅದರ ಅರ್ಥ ಆ ಸೆಕ್ಯೂರಿಟೀಸ್ಗಳಲ್ಲಿ ಆಗಿರುವ ಕೇವಲ ಕ್ಯಾಪಿಟಲ್ ಗೇನ್ಸ್ಗಳನ್ನು ಮಾತ್ರ ಬೆಂಚ್ಮಾರ್ಕ್ನಲ್ಲಿ ಕ್ಯಾಪ್ಚರ್ ಮಾಡಲಾಗುತ್ತಿತ್ತು. ಹಾಗಾಗಿ ಈ ವಿಧಾನ ಸ್ವಲ್ಪ ತಪ್ಪಾಗಿತ್ತು. ಆದರೆ ಈಗ ಇದು ಬದಲಾಗಿದೆ. ಎರಡು ಸಾವಿರ ಹದಿನೆಂಟರ ಫೆಬ್ರವರಿ ಒಂದರಿಂದ ಪ್ರಭಾವಿಯಾಗಿದೆ. ಈಗ ಮ್ಯೂಚುವಲ್ ಫಂಡ್ಗಳು ಟೋಟಲ್ ರಿಟರ್ನ್ ಇಂಡೆಕ್ಸ್ ಆಧಾರದ ಮೇಲೆ ಬೆಂಚ್ಮಾರ್ಕ್ ಮಾಡುತ್ತವೆ. ಒಂದು ಇಂಡೆಕ್ಸ್ನ ಟೋಟಲ್ ರಿಟರ್ನ್ ವೇರಿಯಂಟ್ ಎಂದರೆ ಆ ಇಂಡೆಕ್ಸ್ನ ಭಾಗವಾಗಿರುವ ಎಲ್ಲ ಕಂಪನಿಗಳಿಂದ ಬರುವ ಡಿವಿಡೆಂಡ್ಗಳು, ಬಡ್ಡಿ ಪಾವತಿಗಳು ಮತ್ತು ಬಂಡವಾಳ ಲಾಭಗಳನ್ನು ಸೇರಿಸಿ ಲೆಕ್ಕ ಹಾಕುವುದು. ಅಂದರೆ ಬಂಡವಾಳ ಲಾಭಗಳ ಜೊತೆಗೆ ಬಂದಿರುವ ಎಲ್ಲ ಡಿವಿಡೆಂಡ್ ಮತ್ತು ಬಡ್ಡಿ ಆದಾಯವು ಟೋಟಲ್ ರಿಟರ್ನ್ ಇಂಡೆಕ್ಸ್ನಲ್ಲಿ ಅಳೆಯಲಾಗುತ್ತದೆ. ಅಂದರೆ ಟೋಟಲ್ ರಿಟರ್ನ್ ಇಂಡೆಕ್ಸ್ ನಮಗೆ ತುಂಬ ಸ್ಪಷ್ಟವಾದ ಚಿತ್ರಣವನ್ನು ನೀಡುತ್ತದೆ, ಏಕೆಂದರೆ ಅದರಲ್ಲಿ ಬಡ್ಡಿ ಪಾವತಿಗಳು ಸೇರಿವೆ ಮತ್ತು ಅವು ಕೂಡ ಹೂಡಿಕೆಯಾಗಿವೆ. ನಿಮಗೆ ಬಂದಿರುವ ಬಂಡವಾಳ ಲಾಭಗಳು ಇದೆ, ಜೊತೆಗೆ ಡಿವಿಡೆಂಡ್ ಕೂಡ ಇದೆ, ಅದೂ ಕೂಡ ಸೇರಿಸಲಾಗುತ್ತದೆ. ಹೀಗಾಗಿ ಈ ಟೋಟಲ್ ರಿಟರ್ನ್ ಇಂಡೆಕ್ಸ್ನಲ್ಲಿ ನಮಗೆ ತುಂಬ ಸ್ಪಷ್ಟವಾದ ಚಿತ್ರಣ ಸಿಗುತ್ತದೆ. ಹೀಗಾಗಿ ಈಗ ನಾವು ಮ್ಯೂಚುವಲ್ ಫಂಡ್ಗಳಿಗೆ ಸಂಬಂಧಿಸಿದಂತೆ ಇರುವ ಎಲ್ಲ ಬೆಂಚ್ಮಾರ್ಕ್ಗಳು ಈ ಟೋಟಲ್ ರಿಟರ್ನ್ ಇಂಡೆಕ್ಸ್ನ ಮೇಲೆ ಹೇಳಲಾಗುತ್ತವೆ. ಹೀಗಾಗಿ ಟೋಟಲ್ ರಿಟರ್ನ್ ಇಂಡೆಕ್ಸ್ ಎಂದರೆ ಏನು ಎಂಬ ಪ್ರಶ್ನೆ ಬಂದರೆ ನಾವು ಅದರಲ್ಲಿ ಹೇಳಬಹುದು, ಟೋಟಲ್ ರಿಟರ್ನ್ ಇಂಡೆಕ್ಸ್ನಲ್ಲಿ ನಮ್ಮ ಕ್ಯಾಪಿಟಲ್ ಗೇನ್ ಜೊತೆಗೆ ಬಡ್ಡಿ ಮತ್ತು ಡಿವಿಡೆಂಡ್ಗಳು ಸೇರಿಸಲಾಗುತ್ತವೆ. ಈಗ ನಾವು ಇಕ್ವಿಟಿ ಯೋಜನೆಗಳ ಬೆಂಚ್ಮಾರ್ಕಿಂಗ್ ಬಗ್ಗೆ ಮಾತನಾಡೋಣ. ಇಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಅಥವಾ ಇಕ್ವಿಟಿ ಯೋಜನೆಗಳನ್ನು ಯಾವ ರೀತಿಯಲ್ಲಿ ಬೆಂಚ್ಮಾರ್ಕಿಂಗ್ ಮಾಡಲಾಗುತ್ತದೆ ಎಂಬುದನ್ನು ನೋಡೋಣ. ಯಾವೆಲ್ಲ ವಿಭಿನ್ನ ರೀತಿಯ ಕ್ಯಾಪ್ಗಳು ಇವೆ, ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ಗಳು. ಅವುಗಳಿಗೆ ನಾವು ಯಾವ ಯಾವ ಬೆಂಚ್ಮಾರ್ಕ್ಗಳನ್ನು ಇಡಬಹುದು ಮತ್ತು ಹೇಗೆ ಇಡಬಹುದು, ಅದಕ್ಕೆ ಯಾವುದೇ ಪ್ರೊಸೀಜರ್ ಇದೆಯೇ ಎಂಬುದನ್ನು ಈಗ ನಾವು ಅರ್ಥ ಮಾಡಿಕೊಳ್ಳೋಣ. ಮೊದಲು ಬರುವುದೇ ಯೋಜನೆಯ ಪ್ರಕಾರ. ಅದು ಯಾವ ಯೋಜನೆ? ಅದು ಡೈವರ್ಸಿಫೈಡ್ ಫಂಡ್ ಆಗಿದೆ ಅಥವಾ ಇಂಡೆಕ್ಸ್ ಫಂಡ್ ಆಗಿದೆ ಅಥವಾ ಸೆಕ್ಟರ್ ಸ್ಪೆಸಿಫಿಕ್ ಫಂಡ್ ಆಗಿದೆ? ಅದು ಸೆಕ್ಟರ್ ಸ್ಪೆಸಿಫಿಕ್ ಫಂಡ್ ಆಗಿದ್ದರೆ, ಉದಾಹರಣೆಗೆ ಬ್ಯಾಂಕಿಂಗ್ ಫಂಡ್ ಆಗಿದ್ದರೆ, ಅದರ ಇಂಡೆಕ್ಸ್ ಅನ್ನು ನಾವು ಬ್ಯಾಂಕ್ ನಿಫ್ಟಿ ಎಂದು ಬರೆಯಬಹುದು. ಒಂದು ಡೈವರ್ಸಿಫೈಡ್ ಫಂಡ್ ಆಗಿದ್ದರೆ, ಲಾರ್ಜ್ ಕ್ಯಾಪ್ ಡೈವರ್ಸಿಫೈಡ್ ಫಂಡ್ ಆಗಿದ್ದರೆ, ನಿಫ್ಟಿ ಫಿಫ್ಟಿಯನ್ನು ಅದರ ಬೆಂಚ್ಮಾರ್ಕ್ ಆಗಿ ಇಡಬಹುದು. ಯಾಕೆಂದರೆ ನಿಫ್ಟಿ ಫಿಫ್ಟಿಯಲ್ಲಿ ವೈವಿಧ್ಯಮಯ ಐವತ್ತು ಷೇರುಗಳಿವೆ. ಇದು ಒಳಗೊಂಡಿದೆ ಒಂದು ನಿರ್ದಿಷ್ಟ ಕ್ಷೇತ್ರದ ಬಹುತೇಕ ಮೂರು ಕಂಪನಿಗಳನ್ನು ನಿಫ್ಟಿಯ ಬಗ್ಗೆ ಮಾತನಾಡಿದರೆ, ಆದ್ದರಿಂದ ಲಾರ್ಜ್ ಕ್ಯಾಪ್ನಲ್ಲಿ ನಿಫ್ಟಿಯನ್ನು ಇಡಬಹುದು. ಹಾಗೆ ಒಂದು ಬ್ಯಾಂಕಿಂಗ್ ಫಂಡ್, ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ಸರ್ವೀಸಸ್ ಫಂಡ್ ಇದ್ದರೆ ಅದರಲ್ಲಿ ನಾವು ಬೆಂಚ್ಮಾರ್ಕಿಂಗ್ ಅನ್ನು ನಿಗದಿಪಡಿಸಬಹುದು. ಈ ರೀತಿಯಲ್ಲಿ ನಮಗೆ ಮೊದಲು ಸ್ಕೀಮ್ನ ಪ್ರಕಾರವನ್ನು ನೋಡಬೇಕಾಗುತ್ತದೆ. ಅಂದರೆ ಸ್ಕೀಮ್ ಯಾವ ರೀತಿಯದು, ಸ್ಕೀಮ್ ಟೈಪ್ ಏನು, ಸ್ಕೀಮ್ ಯಾವ ರೀತಿಯದು, ಎಲ್ಲಿ ಹೂಡಿಕೆ ಮಾಡಲು ಬಯಸುತ್ತಿದೆ ಮತ್ತು ಸ್ಕೀಮ್ನ ಹೂಡಿಕೆ ಉದ್ದೇಶ ಏನು ಎಂಬುದನ್ನು ಆಧರಿಸಿ.
ನಾವು ಇದನ್ನು ಗಮನದಲ್ಲಿಟ್ಟುಕೊಂಡು ನಾವು ಇಕ್ವಿಟಿಯ ಬೆಂಚ್ಮಾರ್ಕಿಂಗ್ ಮಾಡುವಾಗ ಮೊದಲು ನಾವು ಸ್ಕೀಮ್ನ ಪ್ರಕಾರವನ್ನು ನೋಡುತ್ತೇವೆ, ಅಂದರೆ ಸ್ಕೀಮ್ ಟೈಪ್ ಏನು ಎಂಬುದನ್ನು. ನೀವು ಹೂಡಿಕೆ ಯೂನಿವರ್ಸ್ ಆಯ್ಕೆ ಮಾಡುವಾಗ ನೀವು ನಿಮ್ಮ ಹೂಡಿಕೆಯನ್ನು ಎಲ್ಲಿ ಮಾಡಲು ಯೋಚಿಸುತ್ತಿದ್ದೀರಿ ಎಂಬುದನ್ನು ನೋಡಬೇಕು. ಕೆಲವು ಇಕ್ವಿಟಿ ಫಂಡ್ಗಳು ವಿಭಿನ್ನ ಕ್ಷೇತ್ರಗಳಲ್ಲಿ ಹೂಡಿಕೆ ಮಾಡುತ್ತವೆ, ವಿಭಿನ್ನ ಕ್ಷೇತ್ರಗಳ ದೊಡ್ಡ ಕಂಪನಿಗಳಲ್ಲಿ ಹೂಡಿಕೆ ಮಾಡುತ್ತವೆ ಮತ್ತು ಕೆಲವು ಮ್ಯೂಚುವಲ್ ಫಂಡ್ಗಳ ಗಮನ ಮಧ್ಯಮ ಮತ್ತು ಸಣ್ಣ ಕಂಪನಿಗಳ ಮೇಲೆ ಇರುತ್ತದೆ. ಆದರೆ ಆ ಪ್ರಕಾರ ಅವರ ಹೂಡಿಕೆ ಯೂನಿವರ್ಸ್ ಅನ್ನು ನಿರ್ಧರಿಸಲಾಗುತ್ತದೆ. ಲಾರ್ಜ್ ಕ್ಯಾಪ್ ಕಂಪನಿಗಳ ಯೂನಿವರ್ಸ್ ಕೂಡ ತುಂಬಾ ದೊಡ್ಡದಾಗಿದೆ ಮತ್ತು ಬಿಎಸ್ಇ ಮತ್ತು ಎನ್ಎಸ್ಇ ಅವರ ಸೂಚ್ಯಂಕವಾಗಬಹುದು. ಯಾವುವು ಲಾರ್ಜ್ ಕ್ಯಾಪ್ ಕಂಪನಿಗಳು ಮತ್ತು ಯಾವುವು ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ ಕಂಪನಿಗಳು? ಹೆಗಲು ನಾನು ನಿಮಗೆ ಮೊದಲು ಹೇಳಿದಂತೆ ಅವುಗಳಿಗೆ ನಂತರ ಪ್ರತ್ಯೇಕವಾಗಿ ಬೆಂಚ್ಮಾರ್ಕಿಂಗ್ ಮಾಡಲಾಗುತ್ತದೆ. ಮಿಡ್ ಕ್ಯಾಪ್ ಸೂಚ್ಯಂಕ ಮತ್ತು ಸ್ಮಾಲ್ ಕ್ಯಾಪ್ ಸೂಚ್ಯಂಕಗಳಲ್ಲಿ ಕ್ರಮವಾಗಿ ಪೋರ್ಟ್ಫೋಲಿಯೋ ಕಾನ್ಸಂಟ್ರೇಷನ್ ಆಯ್ಕೆ, ಅಂದರೆ ನಿಮ್ಮ ಸ್ಟಾಕ್ಸ್ನಲ್ಲಿ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಕೆಲವೇ ಸ್ಟಾಕ್ಸ್ ಇದ್ದರೆ, ಉದಾಹರಣೆಗೆ ತುಂಬಾ ಕಡಿಮೆ ಇದೆ, ನಲವತ್ತು ಸ್ಟಾಕ್ಸ್, ಐವತ್ತು ಸ್ಟಾಕ್ಸ್ ಇದ್ದರೆ ನೀವು ನಿಫ್ಟಿ ಐವತ್ತು ಅನ್ನು ಉದಾಹರಣೆಗೆ ನಿಮ್ಮ ಬೆಂಚ್ಮಾರ್ಕ್ ಆಗಿ ಆಯ್ಕೆ ಮಾಡಬಹುದು. ಆದರೆ ನಿಮ್ಮ ಸ್ಟಾಕ್ಸ್ನ ಹೊರೈಸನ್, ನಿಮ್ಮ ಕಾನ್ಸಂಟ್ರೇಷನ್, ಅಂದರೆ ಪೋರ್ಟ್ಫೋಲಿಯೋ ಈಗ ಎರಡು ನೂರಿಗೆ ಹೋಗಿದೆ, ಎರಡು ನೂರಿಗೆ ಹೋಗಿದೆ, ಐದು ನೂರಿಗೆ ಹೋಗಿದೆ. ಆಗ ಈ ಸಂದರ್ಭದಲ್ಲಿ ನೀವು ನಿಫ್ಟಿ ಎರಡು ನೂರನ್ನು ಅವರ ಬೆಂಚ್ಮಾರ್ಕ್ ಆಗಿ ಮಾಡಬಹುದು ಮತ್ತು ನಿಫ್ಟಿ ಐದು ನೂರು ಕೂಡ ಬೆಂಚ್ಮಾರ್ಕ್ ಆಗಿ ಆಯ್ಕೆ ಮಾಡಬಹುದು. ನಮ್ಮ ಪೋರ್ಟ್ಫೋಲಿಯೋಯ ಕಾನ್ಸಂಟ್ರೇಷನ್ ಐದು ನೂರು ಸ್ಟಾಕ್ಸ್ಗಳ ಕಡೆಗೆ ಹೋಗಿದ್ದರೆ ಪೋರ್ಟ್ಫೋಲಿಯೋ ಹೇಗೆ ನಿರ್ಮಾಣವಾಗುತ್ತದೋ ಅದೇ ರೀತಿಯಲ್ಲಿ ನಾವು ಅದರ ಬೆಂಚ್ಮಾರ್ಕ್ ಅನ್ನು ನಿಗದಿಪಡಿಸಬೇಕು. ಇದು ಇಕ್ವಿಟಿ ಸ್ಕೀಮ್ಸ್ಗಳ ಬೆಂಚ್ಮಾರ್ಕಿಂಗ್ ಬಗ್ಗೆ ಆಗಿತ್ತು. ಈಗ ಡೆಟ್ ಸ್ಕೀಮ್ಸ್ಗಳ ಬೆಂಚ್ಮಾರ್ಕಿಂಗ್ ನೋಡೋಣ. ನಮ್ಮ ಡೆಟ್ ಸ್ಕೀಮ್ಸ್ಗಳಿಗೆ ಯಾವ ಬೆಂಚ್ಮಾರ್ಕ್ಗಳು ಇವೆ ಮತ್ತು ಯಾವ ರೀತಿಯಲ್ಲಿ ನಿರ್ಧರಿಸಲಾಗುತ್ತದೆ ಎಂಬುದನ್ನು ನೋಡೋಣ. ಯಾವ ಸ್ಕೀಮಿಗೆ ಯಾವ ಬೆಂಚ್ಮಾರ್ಕ್ ಅನ್ವಯಿಸುತ್ತದೆ ಎಂಬುದನ್ನು ಹೇಗೆ ತೀರ್ಮಾನಿಸಲಾಗುತ್ತದೆ? ಈ ಬಗ್ಗೆ SEBI ಮಾರ್ಗದರ್ಶಿ ನಿಯಮಗಳ ಪ್ರಕಾರ ಡೆಟ್ ಮ್ಯೂಚುವಲ್ ಫಂಡ್ ಸ್ಕೀಮ್ಸ್ಗಳ ಎಲ್ಲ ಬೆಂಚ್ಮಾರ್ಕ್ಗಳು ಒಂದು ಏಜೆನ್ಸಿಯ ಮೂಲಕ ನಿರ್ಧರಿಸಲಾಗುತ್ತವೆ. ಆ ಏಜೆನ್ಸಿಗಳು ಎಂದರೆ ರಿಟರ್ನ್ ಮತ್ತು ರೇಟಿಂಗ್ ಏಜೆನ್ಸಿಗಳು, ಉದಾಹರಣೆಗೆ ಕ್ರಿಸಿಲ್, ಐಸಿಐಸಿಐ ಸೆಕ್ಯೂರಿಟೀಸ್, ಎಂಫಿ, amfi ಇತ್ಯಾದಿ. ಇವು ಎಲ್ಲವೂ ಒಂದು ಇಂಡೆಕ್ಸ್ ಅನ್ನು ರಚಿಸಬಹುದು. ಉದಾಹರಣೆಗೆ ಎನ್ಎಸ್ಸಿ ಇದ್ದಂತೆ ಇವರಿಗೆ ಇಂಡೆಕ್ಸ್ ರಚಿಸುವ ಅಧಿಕಾರ ಇದೆ. ಮತ್ತು ಸೆಬಿಯು ಕೂಡ ಹೇಳಿರುವುದು ಏನೆಂದರೆ ಯಾವ ಇಂಡೆಕ್ಸ್ ಆಗಿರಲಿ, ಯಾವ ಡೆಟ್ ಸ್ಕೀಮ್ನ ಇಂಡೆಕ್ಸ್ ಆಗಿರಲಿ, ಅದು ಈ ಏಜೆನ್ಸಿಗಳಿಂದಲೇ ಅಭಿವೃದ್ಧಿಪಡಿಸಬೇಕು. ಕ್ರಿಸಿಲ್ ಡೆಟ್ ಸ್ಕೀಮ್ಸ್ಗಾಗಿ ಕೆಲವು ಇಂಡೆಕ್ಸ್ಗಳ ಸೆಟ್ ಅನ್ನು ಸೂಚಿಸಿದೆ. ನೋಡೋಣ ಆ ಡೆಟ್ ಸ್ಕೀಮ್ಸ್ಗೆ ಯಾವ ಯಾವ ಇಂಡೆಕ್ಸ್ಗಳು ವಿವಿಧ ಸ್ಕೀಮ್ಸ್ಗೆ ಅನ್ವಯಿಸುತ್ತವೆ ಎಂಬುದನ್ನು. ವಿವಿಧ ಸ್ಕೀಮ್ಸ್ಗಾಗಿ ವಿಭಿನ್ನ ಇಂಡೆಕ್ಸ್ಗಳನ್ನು ಒಂದು ಟೇಬಲ್ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಈ ಟೇಬಲ್ನಲ್ಲಿ ಸ್ಕೀಮ್ ಕ್ಯಾಟಗರಿಯನ್ನು ನೀಡಲಾಗಿದೆ ಮತ್ತು ಮುಂದೆ ಕ್ರಿಸಿಲ್ನ ಇಂಡೆಕ್ಸ್ ನೀಡಲಾಗಿದೆ. ಹಾಗೆ ನೋಡಿದರೆ ಓವರ್ನೈಟ್ ಫಂಡ್ಗಾಗಿ ಕ್ರಿಸಿಲ್ನ ಓವರ್ನೈಟ್ ಇಂಡೆಕ್ಸ್ ಇದೆ, ಲಿಕ್ವಿಡ್ ಫಂಡ್ಗಾಗಿ ಕ್ರಿಸಿಲ್ ಲಿಕ್ವಿಡ್ ಫಂಡ್ ಇಂಡೆಕ್ಸ್ ಇದೆ, ಶಾರ್ಟ್ ಟರ್ಮ್ ಫಂಡ್ಗಾಗಿ ಶಾರ್ಟ್ ಟರ್ಮ್ ಡೆಟ್ ಇಂಡೆಕ್ಸ್ ಇದೆ, ಮನಿ ಮಾರ್ಕೆಟ್ಗಾಗಿ ಮನಿ ಮಾರ್ಕೆಟ್ ಇಂಡೆಕ್ಸ್ ಇದೆ. ಲಾಂಗ್ ಡ್ಯೂರೇಷನ್ ಫಂಡ್ಸ್ ಮತ್ತು ಶಾರ್ಟ್ ಡ್ಯೂರೇಷನ್ ಫಂಡ್ಸ್ಗಾಗಿ medium duration, medium to long duration dynamic bond ಫಂಡ್ಸ್ಗಾಗಿ ನೋಡಿದರೆ ಕ್ರಿಸಿಲ್ನ ಕಂಪೋಸಿಷನ್ ಬಾಂಡ್ ಫಂಡ್ ಇಂಡೆಕ್ಸ್ ಇದೆ ಮತ್ತು ಕಾರ್ಪೊರೇಟ್ ಬಾಂಡ್ ಫಂಡ್ಸ್ಗಾಗಿ ಕ್ರಿಸಿಲ್ನ short term bond fund index ಇದೆ. ಮೀಡಿಯಂ ಟರ್ಮ್ ಬಾಂಡ್ ಇಂಡೆಕ್ಸ್ ಇದೆ, ಕ್ರಿಸಿಲ್ನ ಬಾಂಡ್ ಇಂಡೆಕ್ಸ್ ಅಥವಾ ಕಾರ್ಪೊರೇಟ್ ಬಾಂಡ್ ಕಂಪೋಸಿಷನ್ ಇಂಡೆಕ್ಸ್ ಇದೆ ಮತ್ತು ನಂತರ ಕ್ರೆಡಿಟ್ ರಿಸ್ಕ್ ಫಂಡ್ಗಳಿಗೆ ಕ್ರೆಡಿಟ್ ರಿಸ್ಕ್ ಇಂಡೆಕ್ಸ್ ಇದೆ.
ಹಾಗಾಗಿ ಸಾಮಾನ್ಯವಾಗಿ ಕ್ರಿಸಿಲ್ ಬೆಂಚ್ಮಾರ್ಕಿಂಗ್ ನಿರ್ಧರಿಸುತ್ತಿದೆ. ಕ್ರಿಸಿಲ್ ಒಂದು SEBI ಅನುಮೋದಿತ ಏಜೆನ್ಸಿಯಾಗಿದೆ. ಅದು ನಮಗೆ ಇಂಡೆಕ್ಸ್ ಒದಗಿಸುತ್ತದೆ ಮತ್ತು ಅದೇ ಪ್ರಕಾರ ಎಲ್ಲ ಡೆಟ್ ಸ್ಕೀಮ್ಗಳು ತಮ್ಮನ್ನು ತಾವು ಬೆಂಚ್ಮಾರ್ಕ್ ಮಾಡಿಕೊಳ್ಳುತ್ತವೆ. ಹೀಗಾಗಿ ಈ ಟೇಬಲ್ ಮೂಲಕ ನಾವು ಯಾವ ಯಾವ ಸ್ಕೀಮ್ಗಳಲ್ಲಿ ಯಾವ ಯಾವ ಬೆಂಚ್ಮಾರ್ಕಿಂಗ್ ಆಗಬಹುದು ಎಂಬುದನ್ನು ನೋಡಿದ್ದೇವೆ. ಇದೀಗ ನಾವು ಇತರ ಸ್ಕೀಮ್ಗಳ ಬೆಂಚ್ಮಾರ್ಕಿಂಗ್ ಬಗ್ಗೆ ಮಾತನಾಡೋಣ. ನಾವು ಎಕ್ವಿಟಿಯ ಬೆಂಚ್ಮಾರ್ಕಿಂಗ್ ಹೇಗೆ ನಡೆಯುತ್ತಿದೆ ಎಂಬುದನ್ನು ನೋಡಿದ್ದೇವೆ. ನಾವು ಡೆಟ್ನ ಬೆಂಚ್ಮಾರ್ಕಿಂಗ್ ಹೇಗೆ ನಡೆಯುತ್ತಿದೆ ಎಂಬುದನ್ನು ನೋಡಿದ್ದೇವೆ. ಇದೀಗ ಇತರ ಸ್ಕೀಮ್ಗಳಲ್ಲಿ ಮೊದಲಿಗೆ ಬರುತ್ತದೆ ಹೈಬ್ರಿಡ್ ಸ್ಕೀಮ್ಗಳು. ನೋಡಿ, ಮೂರು ರೀತಿಯ ಹೈಬ್ರಿಡ್ ಸ್ಕೀಮ್ಗಳು ಇವೆ. ಒಂದು ಅಗ್ರೆಸಿವ್ ಹೈಬ್ರಿಡ್ ಇದೆ, ಇದರಲ್ಲಿ ಎಕ್ವಿಟಿ ಘಟಕ ಹೆಚ್ಚು ಇರುತ್ತದೆ. ಒಂದು ಬಹಳ ಕನ್ಸರ್ವೇಟಿವ್ ಹೈಬ್ರಿಡ್ ಇದೆ, ಇದರಲ್ಲಿ ಎಕ್ವಿಟಿ ಎಕ್ಸ್ಪೋಜರ್ ಕಡಿಮೆ ಮತ್ತು ಡೆಟ್ ಎಕ್ಸ್ಪೋಜರ್ ಹೆಚ್ಚು ಇರುತ್ತದೆ. ಮೂರನೆಯದು ಬ್ಯಾಲೆನ್ಸ್ಡ್ ಹೈಬ್ರಿಡ್, ಅಂದರೆ ಅದರಲ್ಲಿ ಬ್ಯಾಲೆನ್ಸ್ಡ್ ಪೋರ್ಟ್ಫೋಲಿಯೋ ಇರುತ್ತದೆ. ಎಕ್ವಿಟಿ ಮತ್ತು ಡೆಟ್ನ ಘಟಕಗಳು, ಅಂದರೆ ಅದರಲ್ಲಿ ತೆಗೆದುಕೊಳ್ಳಲಾದ ಸೆಕ್ಯೂರಿಟಿಗಳು, ಅವು ಸುಮಾರು ಐವತ್ತು ಐವತ್ತು ಶೇಕಡ ಹಂಚಿಕೆಯಲ್ಲಿ ಇರುತ್ತವೆ. ಹಾಗಾಗಿ ಈ ಮೂರುಗಳಲ್ಲಿಯೂ ಈ ಇಂಡೆಕ್ಸ್ಗಳು ಸಂಪೂರ್ಣವಾಗಿ ವಿಭಿನ್ನವಾಗಿರುತ್ತವೆ. ನಾವು ಈಗ ಹೈಬ್ರಿಡ್ ಫಂಡ್ನಲ್ಲಿ ಇರುವ ಹೈಬ್ರಿಡ್ ಫಂಡ್ಗಳ ಇಂಡೆಕ್ಸ್ಗಳು ಮತ್ತು ಅವುಗಳ ಬೆಂಚ್ಮಾರ್ಕಿಂಗ್ ಹೇಗೆ ನಡೆಯುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ. ಈ ಟೇಬಲ್ ಮೂಲಕ ನಾವು ನೋಡಬಹುದು ಹೈಬ್ರಿಡ್ ಫಂಡ್ಗಳ ಬೆಂಚ್ಮಾರ್ಕಿಂಗ್ ಹೇಗೆ ಮಾಡಲಾಗುತ್ತದೆ ಎಂಬುದನ್ನು. ಕ್ರಿಸಿಲ್ ಏನು ಮಾಡಿದೆ? ಹೈಬ್ರಿಡ್ ಫಂಡ್ಗಳಿಗಾಗಿ ವಿಶೇಷವಾಗಿ ಕೆಲವು ಬ್ಲೆಂಡೆಡ್ ಇಂಡೆಕ್ಸ್ಗಳನ್ನು ರಚಿಸಿದೆ. ಈಗ ಯಾವ ಯಾವ ಬ್ಲೆಂಡೆಡ್ ಇಂಡೆಕ್ಸ್ಗಳು ಇವೆ, ಅವುಗಳನ್ನು ಈ ಟೇಬಲ್ನಲ್ಲಿ ನಮಗೆ ವಿವರಿಸಲಾಗಿದೆ. ಹೈಬ್ರಿಡ್ ಫಂಡ್ಗಳಿಗಾಗಿ ಕ್ರಿಸಿಲ್ನ ಬ್ಲೆಂಡೆಡ್ ಇಂಡೆಕ್ಸ್ಗಳನ್ನು ಮೊದಲು ನೋಡೋಣ. ಅಗ್ರೆಸಿವ್ ಹೈಬ್ರಿಡ್ ಫಂಡ್ನಲ್ಲಿ ನಾನು ನಿಮಗೆ ಹೇಳಿದಂತೆ ಸುಮಾರು ಎಪ್ಪತ್ತೈದು ಪರ್ಸೆಂಟ್ ಮುಖ್ಯ ಭಾಗವು ಇಕ್ವಿಟಿಗಳಲ್ಲಿ ಹೋದೀತು, ಅದಕ್ಕಾಗಿ ಇಪ್ಪತ್ತೈದು ಮತ್ತು ಹತ್ತು ಶೇಕಡ ಡೆಟ್ನಲ್ಲಿ ಹೋದೀತು. ಆ ಇಪ್ಪತ್ತೈದು ಪರ್ಸೆಂಟ್ ಹಂಚಿಕೆಗೆ ನಮ್ಮ ಕ್ರಿಸಿಲ್ನ ಕಾಂಪೋಸಿಷನ್ ಬಾಂಡ್ ಫಂಡ್ ಇಂಡೆಕ್ಸ್ ಇರುತ್ತದೆ. ಉದಾಹರಣೆಗೆ ಇಕ್ವಿಟಿ ಇಂಡೆಕ್ಸ್ನಲ್ಲಿ ನಾವು ಸ್ಫಬಸ್ ಇನ್ನೂರ ಟೋಟಲ್ ರಿಟರ್ನ್ ಇಂಡೆಕ್ಸ್ ಅನ್ನು ತೆಗೆದುಕೊಳ್ಳಬಹುದು. ಇದು ಎರಡೂ ಬದಿಯ ಬೆಂಚ್ಮಾರ್ಕಿಂಗ್ ಒಂದು ರೀತಿಯಲ್ಲಿ ವಿಭಿನ್ನವಾಗಿದೆ. ಬ್ಯಾಲೆನ್ಸ್ಡ್ ಹೈಬ್ರಿಡ್ನಲ್ಲಿ ಅಲ್ಲಿ ಐವತ್ತು ಮೈನಸ್ ಐವತ್ತು ಡೆಟ್ ಮತ್ತು ಇಕ್ವಿಟಿ ಘಟಕವಿದೆ. ಅಲ್ಲಿ ನಾವು ಕಾಂಪೋಸಿಷನ್ ಬಾಂಡ್ ಫಂಡ್ ಇಂಡೆಕ್ಸ್ಗೆ ಐವತ್ತು ಪರ್ಸೆಂಟ್ ಹಂಚಿಕೆಯನ್ನು ಮತ್ತು ಉಳಿದ ಪೋರ್ಟ್ಫೋಲಿಯೋಗೆ ಸ್ಪ್ ಇನ್ನೂರನ್ನು ಆಧಾರವಾಗಿ ತೆಗೆದುಕೊಳ್ಳುತ್ತೇವೆ. ಸ್ಪಿಬಸ್ ಸ್ಪಿಬಸ್ ಇನ್ನೂರ ಟೋಟಲ್ ರಿಟರ್ನ್ ಇಂಡೆಕ್ಸ್ ಆಧಾರದ ಮೇಲೆ ಮತ್ತು ಕನ್ಸರ್ವೇಟಿವ್ ಹೈಬ್ರಿಡ್ನಲ್ಲಿ ಅಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಡೆಟ್ನಲ್ಲಿ ಮತ್ತು ಇಪ್ಪತ್ತೈದು ಪರ್ಸೆಂಟ್ ಇಕ್ವಿಟಿಯಲ್ಲಿ ಇದೆ. ಅಲ್ಲಿ ಎಪ್ಪತ್ತು ಪರ್ಸೆಂಟ್ ಪೋರ್ಟ್ಫೋಲಿಯೋವನ್ನು ನಾವು CRISIL composition bond fund index ಮೂಲಕ ಮೌಲ್ಯಮಾಪನ ಮಾಡುತ್ತೇವೆ ಮತ್ತು ಇಪ್ಪತ್ತೈದು ಪರ್ಸೆಂಟ್ ಹಂಚಿಕೆಯನ್ನು ಇಕ್ವಿಟಿಯಲ್ಲಿ ಇದೆ. ಅದನ್ನು ಸ್ಫಬಸ್ ಇನ್ನೂರ ಟೋಟಲ್ ರಿಟರ್ನ್ ಇಂಡೆಕ್ಸ್ ಆಧಾರದ ಮೇಲೆ ಮೌಲ್ಯಮಾಪನ ಮಾಡಲಾಗುತ್ತದೆ. ಹಾಗಾಗಿ ಹೈಬ್ರಿಡ್ ಫಂಡ್ಗಳಲ್ಲಿ ಅದು ಕನ್ಸರ್ವೇಟಿವ್ ಆಗಿರಲಿ ಅಥವಾ ಅದು ನಿಮ್ಮ ಅಗ್ರೆಸಿವ್ ಆಗಿರಲಿ ಅಥವಾ ನಿಮ್ಮ ಐವತ್ತು ಮೈನಸ್ ಐವತ್ತು ಆಗಿರಲಿ, ನಿಮ್ಮ ಯಾವ ಇಂಡೆಕ್ಸ್ ಆಗಿರುತ್ತದೆಯೋ ಅದು ಇದೇ ರೀತಿಯಲ್ಲಿ ರೂಪುಗೊಳ್ಳುತ್ತದೆ ಮತ್ತು ಈ ಮೂರು ಸ್ಕೀಮ್ಗಳಲ್ಲಿ ಅವು ವಿಭಿನ್ನವಾಗಿರುತ್ತವೆ. ಒಂದು ಸ್ಕೀಮ್ನಲ್ಲಿ ಎರಡು ಇಂಡೆಕ್ಸ್ಗಳನ್ನು ಬಳಸಲಾಗುತ್ತದೆ. ಗೋಲ್ಡ್ ಇಟಿಎಫ್ ಗೋಲ್ಡ್ ಇಟಿಎಫ್ನ ಸಂದರ್ಭದಲ್ಲಿ ಗೋಲ್ಡ್ನ ಬೆಲೆ ಏನಿರುತ್ತದೆಯೋ ಅದೇ ಅವರ ಬೆಂಚ್ಮಾರ್ಕ್ ಆಗಿರುತ್ತದೆ. ಇದರಲ್ಲಿ ಇನ್ನೇನು ನಮಗೆ ಅರ್ಥ ಮಾಡಿಕೊಳ್ಳಬೇಕಾದ ಅಗತ್ಯವೇ ಇಲ್ಲ. ಒಂದು ಸಾಲಿನಲ್ಲಿ ಮಾತ್ರ ಈ ವ್ಯಾಖ್ಯಾನವನ್ನು ಎನ್ಎಸ್ಎನ್ ಪುಸ್ತಕದಲ್ಲಿ ನೀಡಲಾಗಿದೆ. ಅಂದರೆ ಗೋಲ್ಡ್ನ ಬೆಂಚ್ಮಾರ್ಕಿಂಗ್ ಎಂದರೆ ಗೋಲ್ಡ್ ಬೆಲೆ ಎಂದೇ ಅರ್ಥ. ಗೋಲ್ಡ್ ಇಟಿಎಫ್ಗಳ ವಿಷಯದಲ್ಲಿ ಪ್ರಶ್ನೆ ಬರುತ್ತದೆ, ಬಹಳ ಸ್ಪಷ್ಟವಾದ ಪ್ರಶ್ನೆ ಬರುತ್ತದೆ. ನಾವು ಅದನ್ನೇ ಇಲ್ಲಿ ಉಲ್ಲೇಖಿಸಬೇಕು. ರಿಯಲ್ ಎಸ್ಟೇಟ್ ಫಂಡ್ಸ್ ಅಂದರೆ ರಿಯಲ್ ಎಸ್ಟೇಟ್ ಫಂಡ್ಸ್ಗಳ ಬೆಂಚ್ಮಾರ್ಕಿಂಗ್ ಹೇಗೆ ಮಾಡಲಾಗುತ್ತದೆ? ನೋಡಿ, ಕೆಲವು ದೊಡ್ಡ ರಿಯಲ್ ಎಸ್ಟೇಟ್ ಕಂಪನಿಗಳು ಕೆಲವು ಬೆಂಚ್ಮಾರ್ಕಿಂಗ್ಗಳನ್ನು ರೂಪಿಸಿಕೊಂಡಿವೆ.
ಆದರೆ ಇನ್ನೂ ಕೂಡ ನಮ್ಮ ಇಕ್ವಿಟಿ ಬೆಂಚ್ಮಾರ್ಕಿಂಗ್ ಎಷ್ಟು ದೊಡ್ಡದಾಗಿದೆ ಎಂಬಂತೆ ಇಲ್ಲ. ಇಕ್ವಿಟಿ ಬೆಂಚ್ಮಾರ್ಕಿಂಗ್ ಒಂದು ಬಹಳ ದೊಡ್ಡ ಯೂನಿವರ್ಸ್ ಆಗಿದೆ, ಆದರೆ ಇದಕ್ಕೆ ಇಷ್ಟು ದೊಡ್ಡ ಯೂನಿವರ್ಸ್ ಇಲ್ಲ ಮತ್ತು ಈ ಇಂಡೆಕ್ಸ್ಗಳನ್ನು ಇನ್ನೂ ಒಪ್ಪಿಕೊಳ್ಳಲಾಗಿಲ್ಲ. ಮಾರುಕಟ್ಟೆಯಲ್ಲಿ ಇಕ್ವಿಟಿಗೆ ಎಷ್ಟು ಒಪ್ಪಿಗೆ ಇದೆ ಅಷ್ಟನ್ನು ಇದಕ್ಕೆ ಇನ್ನೂ ಸಿಗಿಲ್ಲ. ಅಂತಾರಾಷ್ಟ್ರೀಯ ನಿಧಿ ಬೆಂಚ್ಮಾರ್ಕಿಂಗ್ ಹೇಗೆ ಮಾಡಲಾಗುತ್ತದೆ? ಬನ್ನಿ, ಇಂಟರ್ನ್ಯಾಷನಲ್ ಫಂಡ್ಸ್ಗಳಲ್ಲಿ ಹೇಗೆ ಮಾಡಲಾಗುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ. ಉದಾಹರಣೆಗೆ, ಒಂದು ಇಂಟರ್ನ್ಯಾಷನಲ್ ಫಂಡ್ ಚೀನಾದ ಆರ್ಥಿಕತೆಯಲ್ಲಿ ಹಣ ಹೂಡುತ್ತಿದೆ. ಚೀನಾದ ದೊಡ್ಡ ಕಂಪನಿಗಳಲ್ಲಿ ಹಣ ಹೂಡುತ್ತಿದ್ದರೆ ಚೀನಾದ ಶಾಂಘೈ ಕಾಂಪೋಸಿಟ್ ಇಂಡೆಕ್ಸ್ ಅಲ್ಲಿ ಬೆಂಚ್ಮಾರ್ಕ್ ಆಗಬಹುದು ಅಥವಾ ನಮ್ಮ ಯೋಜನೆಯ ಬೆಂಚ್ಮಾರ್ಕ್ ಆಗಬಹುದು. ಚೀನಾದ ಶಾಂಘೈ ಕಾಂಪೋಸಿಟ್ ಇಂಡೆಕ್ಸ್ ಅದು ಚೀನಾದಲ್ಲಿ ಹೋಗುತ್ತಿದೆ, ಅದು ಬೆಂಚ್ಮಾರ್ಕ್ ಆಗಬಹುದು. ಮತ್ತು ನಾವು ಯುಎಸ್ನ ತಂತ್ರಜ್ಞಾನ ಕಂಪನಿಗಳಲ್ಲಿ ಹೂಡಿಕೆ ಮಾಡುತ್ತಿದ್ದರೆ ನಿಮ್ಮ ನಾಸ್ಡ್ಯಾಕ್ ಅನ್ನು ಬೆಂಚ್ಮಾರ್ಕ್ ಆಗಿ ಬಳಸಬಹುದು. ಹೀಗಾಗಿ ಅಂತಾರಾಷ್ಟ್ರೀಯ ನಿಧಿಗಳ ಬೆಂಚ್ಮಾರ್ಕಿಂಗ್ ಈ ರೀತಿಯಲ್ಲಿ ಮಾಡಲಾಗುತ್ತದೆ. ನಾವು ಆ ನಿರ್ದಿಷ್ಟ ಆರ್ಥಿಕ ವ್ಯವಸ್ಥೆಯಲ್ಲಿ ಯಾವ ಯಾವ ಬೆಂಚ್ಮಾರ್ಕ್ಗಳು ಇದ್ದವೆಂದು ಅರ್ಥ ಮಾಡಿಕೊಳ್ಳಬೇಕು. ನಾವು ಅದನ್ನು ಬೆಂಚ್ಮಾರ್ಕ್ ಆಗಿ ಬಳಸಬಹುದು. ಆದರೆ ಇದು ಸಂಪೂರ್ಣವಾಗಿ ನಾವು ಹೂಡಿಕೆ ಮಾಡುತ್ತಿರುವ ಸ್ಥಳ ಮತ್ತು ಯಾವ ರೀತಿಯ ಷೇರುಗಳಲ್ಲಿ ಹೂಡಿಕೆ ಮಾಡಲಾಗುತ್ತಿದೆ ಎಂಬುದರ ಮೇಲೆ ಅವಲಂಬಿತವಾಗಿದೆ. ಇಕ್ವಿಟಿ ಮತ್ತು ಡೆಟ್ ಯೋಜನೆಗಳಲ್ಲಿ ಇರುವ ಕೆಲವು ಮಾನದಂಡ ಬೆಂಚ್ಮಾರ್ಕ್ಗಳನ್ನು ನೋಡೋಣ. ನಾನು ನಿಮ್ಮ ಮುಂದೆ ಒಂದು ಟೇಬಲ್ ಇಡುತ್ತಿದ್ದೇನೆ. ಇಕ್ವಿಟಿ ಯೋಜನೆಗಳಲ್ಲಿ ಸೆನ್ಸೆಕ್ಸ್ ಮತ್ತು ನಿಫ್ಟಿ. ಹೆಚ್ಚಾಗಿ ಎಲ್ಲ ಯೋಜನೆಗಳಲ್ಲಿ ನಾವು ಸೆನ್ಸೆಕ್ಸ್ ಮತ್ತು ನಿಫ್ಟಿಯನ್ನು ಬಳಸುತ್ತೇವೆ ಎಂಬುದು ಕಂಡುಬರುತ್ತದೆ. ಸೆನ್ಸೆಕ್ಸ್ನಲ್ಲಿ ಮೂವತ್ತು ಷೇರುಗಳು ಮತ್ತು ನಿಫ್ಟಿಯಲ್ಲಿ ಐವತ್ತು ಷೇರುಗಳಿವೆ. ನಿಫ್ಟಿ ಸ್ವಲ್ಪ ವಿಶಾಲವಾಗಿದೆ, ಅದಕ್ಕಾಗಿ ನಾವು ಹೆಚ್ಚಿನ ಸಮಯ ನಿಫ್ಟಿಯನ್ನೇ ಬೆಂಚ್ಮಾರ್ಕ್ ಆಗಿ ಬಳಸುತ್ತೇವೆ. ತೊಂಬತ್ತು ಪರ್ಸೆಂಟ್ ವ್ಯಾಪಾರದ ವಾಲ್ಯೂಮ್ ನಿಫ್ಟಿಯಲ್ಲಿಯೇ ನಡೆಯುತ್ತದೆ. ಮತ್ತು ಡೆಟ್ ಸ್ಕೀಮ್ಗಳಿಗೆ ಒಂದು ವರ್ಷದವರೆಗೆ ಮೆಚ್ಯೂರಿಟಿ ಇದ್ದರೆ, ಅಂದರೆ ಮನಿ ಮಾರ್ಕೆಟ್ ಫಂಡ್ಗಳು, ಅವುಗಳ ಒಂದು ವರ್ಷದ ಟ್ರೆಜರಿ ಬಿಲ್ ಅಂದರೆ ಟಿ ಬಿಲ್ನ ದರವೇ ಅವುಗಳ ಬೆಂಚ್ಮಾರ್ಕ್ ಆಗುತ್ತದೆ. ಮತ್ತು ಡೆಟ್ ಸ್ಕೀಮ್ಗಳು ಅವುಗಳು ಪಾಯಿಂಟ್ನಲ್ಲಿ ಒಳಗೊಂಡಿಲ್ಲದಿದ್ದರೆ ಅವು ಎರಡರಿಂದ ಹತ್ತು ವರ್ಷದ ಗಡುವಿನ ಜುಐ ಗಾಯ್ ಸೆಕ್ಯೂರಿಟಿಗಳಲ್ಲಿ ಇರುತ್ತವೆ. ಅಂದರೆ ನಮ್ಮ ಮೆಚುರಿಟಿ ಒಂದು ವರ್ಷದ ನಂತರ ಇರುವ ಎಲ್ಲ ಡೆಟ್ ಸ್ಕೀಮ್ಗಳಿಗೆ ಹತ್ತು ವರ್ಷದ ಗವರ್ನಮೆಂಟ್ ಆಫ್ ಇಂಡಿಯಾ ಸೆಕ್ಯೂರಿಟಿ ಅನ್ವಯಿಸುತ್ತದೆ. ಕನ್ಸರ್ವೇಟಿವ್ ಹೈಬ್ರಿಡ್ ಫಂಡ್ಗಳಿಗೂ ಮತ್ತೆ ಹತ್ತು ವರ್ಷದ ಗಡುವಿನ Government of India security, balance hybrid, aggressive hybrid, dynamic asset allocation, balance advantage. All these schemes follow the same ten-year dated Government of India security. Multi asset ಅಲೋಕೇಶನ್ಗಾಗಿ ನಾವು ಸೆನ್ಸೆಕ್ಸ್ ಮತ್ತು ನಿಫ್ಟಿಯನ್ನು ಬಳಸಬಹುದು. ಇಕ್ವಿಟಿ ಸೇವಿಂಗ್ಸ್ ಫಂಡ್ಗಳಿಗೂ ನಾವು ಹತ್ತು ವರ್ಷದ ಗಡುವಿನ ಗವರ್ನಮೆಂಟ್ ಆಫ್ ಇಂಡಿಯಾ ಸೆಕ್ಯೂರಿಟಿಯನ್ನು ಬಳಸಬಹುದು. ರಿಟೈರ್ಮೆಂಟ್ ಫಂಡ್ ಮತ್ತು ಚಿಲ್ಡ್ರನ್ ಫಂಡ್ಗಳಿಗೂ ನಾವು ಸೆನ್ಸೆಕ್ಸ್ ಮತ್ತು ನಿಫ್ಟಿಯನ್ನು ಬಳಸಬಹುದು. ಮತ್ತು ಇಂಡೆಕ್ಸ್ ಫಂಡ್ಗಳು ಸೂಕ್ತ ಬೆಂಚ್ಮಾರ್ಕ್ ಅನ್ನು ಬಳಸುತ್ತವೆ, ಏಕೆಂದರೆ ಇಂಡೆಕ್ಸ್ನಲ್ಲಿ ಎಲ್ಲ ಹಣವೂ ಇಂಡೆಕ್ಸ್ನಲ್ಲೇ ಹೋಗುತ್ತಿದೆ. ಅದರಲ್ಲಿಯೂ ನಮಗೆ ಬೆಂಚ್ಮಾರ್ಕಿಂಗ್ ಮಾಡಲು ಯಾವುದೇ ಸಮಸ್ಯೆ ಇಲ್ಲ. ಈಗ ನಾವು ಫಂಡ್ ಮ್ಯಾನೇಜರ್ನ ಕಾರ್ಯಕ್ಷಮತೆಯ ಪ್ರಮಾಣಾತ್ಮಕ ಅಳತೆಗಳನ್ನು ನೋಡೋಣ, ಅಂದರೆ ಫಂಡ್ ಮ್ಯಾನೇಜರ್ ಹೇಗೆ ಕಾರ್ಯನಿರ್ವಹಿಸಿದ್ದಾರೆ ಎಂಬುದನ್ನು ಹೇಗೆ ಅಳೆಯಬಹುದು ಎಂಬುದನ್ನು. ನಿಮಗೆ ಫಂಡ್ ಮ್ಯಾನೇಜರ್ ನೀಡಿದ ರಿಟರ್ನ್ಗಾಗಿ ಅವರು ಎಷ್ಟು ರಿಟರ್ನ್ ನೀಡಿದ್ದಾರೆ, ಯಾವ ರೀತಿಯ ಕಾರ್ಯಕ್ಷಮತೆ ತೋರಿಸಿದ್ದಾರೆ ಎಂಬುದನ್ನು ನೋಡೋಣ. ಒಂದು ರಿಟರ್ನ್ ಜನರೇಟ್ ಮಾಡಲು ಫಂಡ್ ಮ್ಯಾನೇಜರ್ ಎಷ್ಟು ರಿಸ್ಕ್ ತೆಗೆದುಕೊಂಡಿದ್ದಾರೆ ಮತ್ತು ನಿಮಗೆ ಎಷ್ಟು ಪರಿಹಾರ ಕಂಪೆನ್ಸೇಷನ್ ಸಿಕ್ಕಿದೆ ಎಂಬುದನ್ನು ನೋಡೋಣ. ನೀವು ಯಾವುದಾದರೂ ಯೋಜನೆಯಲ್ಲಿ ತೆಗೆದುಕೊಂಡಿರುವ ರಿಸ್ಕ್ಗೆ ತಕ್ಕಷ್ಟು ನಿಮಗೆ ಪರಿಹಾರ, ಕಂಪೆನ್ಸೇಷನ್ ಅಥವಾ ರಿಟರ್ನ್ ಸಿಕ್ಕಿದೆಯೇ ಇಲ್ಲವೇ ಎಂಬುದನ್ನು ನೋಡೋಣ. ರಿಸ್ಕ್ ಅಡ್ಜಸ್ಟೆಡ್ ಕಾರ್ಯಕ್ಷಮತೆ ಎಷ್ಟು ಇದೆ ನೋಡೋಣ. ಕೆಲವು ಪ್ರಮಾಣಾತ್ಮಕ ಅಳತೆಗಳಿಂದ ಇದನ್ನು ಹೇಗೆ ಅರ್ಥ ಮಾಡಿಕೊಳ್ಳಬಹುದು ಎಂದು. ನಮ್ಮ ಮುಂದೆ ಕೆಲವು ಪ್ರಮಾಣಾತ್ಮಕ ಅಳತೆಗಳಿವೆ, ಅವುಗಳ ಬಗ್ಗೆ ಪ್ರಶ್ನೆಗಳು ಕೇಳಲಾಗುತ್ತವೆ. ಇವು ಎಲ್ಲ ಅಂಶಗಳು ತುಂಬಾ ಮುಖ್ಯವಾದವು.
ದಯವಿಟ್ಟು ತುಂಬಾ ಗಮನದಿಂದ ಅರ್ಥ ಮಾಡಿಕೊಳ್ಳಿ. ನೋಡೋಣ ಅವು ಯಾವುವು ಎಂದು. ಮೊದಲಿಗೆ ಬರುತ್ತದೆ ಶಾರ್ಪ್ ಅನುಪಾತ, ಶಾರ್ಪ್ ರೇಷಿಯೋ. ಶಾರ್ಪ್ ಅನುಪಾತವು ಮ್ಯೂಚುವಲ್ ಫಂಡ್ನ ರಿಸ್ಕ್ ಅಡ್ಜಸ್ಟೆಡ್ ರಿಟರ್ನ್ಗಾಗಿ ಸಾಮಾನ್ಯವಾಗಿ ಬಳಸುವ ಅನುಪಾತವಾಗಿದೆ. ಮ್ಯೂಚುವಲ್ ಫಂಡ್ ಮ್ಯಾನೇಜರ್ ಒಂದು ರಿಸ್ಕ್ ಫ್ರೀ ಆಸ್ತಿ, ರಿಸ್ಕ್ ಫ್ರೀ ಅಸೆಟ್ ಯಲ್ಲಿ ಹಣ ಹೂಡಬಹುದು ಯಾವುದೇ ಅಪಾಯವಿಲ್ಲದೆ. ಆದರೆ ಅವನು ತನ್ನ ಹಣವನ್ನು ಯಾವುದಾದರೂ ಇಕ್ವಿಟಿಯಲ್ಲಿ ಹೂಡಿಕೆ ಮಾಡಿ ಅಪಾಯ ಮತ್ತು ಲಾಭವನ್ನು ಸೃಷ್ಟಿಸಿದ್ದಾನೆ. ರಿಸ್ಕ್ ಫ್ರೀ ಆಸ್ತಿ ವರ್ಗದಲ್ಲಿ ಎಂಟು ಪರ್ಸೆಂಟ್ ಲಾಭವಿತ್ತು ಮತ್ತು ಫಂಡ್ ಮ್ಯಾನೇಜರ್ ಎಲ್ಲೋ ಹಣ ಹೂಡಿಕೆ ಮಾಡಿ, ಉದಾಹರಣೆಗೆ ಇಕ್ವಿಟಿಯಲ್ಲಿ ಹಣ ಹೂಡಿಕೆ ಮಾಡಿ ಹದಿನೈದು ಪರ್ಸೆಂಟ್ ಲಾಭ ಪಡೆದಿದ್ದಾನೆ. ಹಾಗಾದರೆ ಅವನು ಹೆಚ್ಚಾಗಿ ಗಳಿಸಿದ ಈ ಹೆಚ್ಚುವರಿ ಲಾಭವೇ ಏಳು ಪರ್ಸೆಂಟ್. ಹದಿನೈದರಿಂದ ಎಂಟು ತೆಗೆದರೆ ಏಳು ಶೇಕಡ. ಈ ಅವನು ಗಳಿಸಿದ ಏಳು ಪರ್ಸೆಂಟ್ ಲಾಭಕ್ಕಾಗಿ ಅವನು ಎಷ್ಟು ಅಪಾಯ ತೆಗೆದುಕೊಂಡಿದ್ದಾನೆ ಎಂಬುದನ್ನು ನೋಡಬೇಕು. ಶಾರ್ಪ್ ಅನುಪಾತ ನಮಗೆ ಇದನ್ನೇ ಹೇಳುತ್ತದೆ ಮತ್ತು ಈ ಅಪಾಯವನ್ನು ನಾವು ಈ ಏಳು ಪರ್ಸೆಂಟ್ ಅನ್ನು ರಿಸ್ಕ್ ಪ್ರೀಮಿಯಂ ಎಂದು ಕರೆಯಬಹುದು. ಹಾಗಾಗಿ ಈಗ ನಾನು ನಿಮಗೆ ಶಾರ್ಪ್ ಅನುಪಾತದ ಸೂತ್ರವನ್ನು ಹೇಳುತ್ತೇನೆ. ರುಪ್ ಮೈನಸ್ ರಫ್ ಅನ್ನು ಪ್ರಮಾಣಿತ ವಿಚಲನದಿಂದ ಭಾಗಿಸಿದಾಗ ಸಿಗುವ ಮೌಲ್ಯ ರುಪ್ ಎಂದರೆ ಪೋರ್ಟ್ಫೋಲಿಯೋದ ಹಿಂತಿರುಗುವಿಕೆ. ನೀವು ಇದನ್ನು ಸ್ಕೀಮ್ನ ಲಾಭ ಎಂದು ಹೇಳಬಹುದು. ಮೈನಸ್ ರಫ್ ಅಂದರೆ ರಿಸ್ಕ್ ಫ್ರೀ ಸೆಕ್ಯೂರಿಟಿಯ ಲಾಭ. ಈ ಸಂದರ್ಭದಲ್ಲಿ ಸ್ಟ್ಯಾಂಡರ್ಡ್ ಡೆವಿಯೇಷನ್ ಅಂದರೆ ಅದು ರಿಸ್ಕ್ ಅನ್ನು ಸೂಚಿಸುತ್ತದೆ. ನಾವು ಇಲ್ಲಿ ಸ್ಟ್ಯಾಂಡರ್ಡ್ ಡೆವಿಯೇಷನ್ನಿಂದ ಏಕೆ ಭಾಗ ಹಾಕುತ್ತಿದ್ದೇವೆ? ಯಾಕೆಂದರೆ ಸ್ಟ್ಯಾಂಡರ್ಡ್ ಡೆವಿಯೇಷನ್ ಅನ್ನು ನಾವು ಹಿಂದಿನ ಅಧ್ಯಾಯದಲ್ಲಿ ಅರ್ಥ ಮಾಡಿಕೊಂಡಿದ್ದೇವೆ. ಸ್ಟ್ಯಾಂಡರ್ಡ್ ಡೆವಿಯೇಷನ್ ನಮ್ಮ ರಿಸ್ಕ್ ಅನ್ನು ಅಳೆಯುತ್ತದೆ. ಅದು ಸ್ಟ್ಯಾಂಡರ್ಡ್ ರಿಸ್ಕ್ ಆಗಿದೆ, ಅಂದರೆ ಸರಾಸರಿ ಲಾಭದಿಂದ ಎಷ್ಟು ತೊಲಕುಂಟುಂಟು ಆಗುತ್ತಿದೆ, ಆ ಸರಾಸರಿ ಎಷ್ಟು ಅಪಾಯಕರವಾಗಿದೆ ಎಂಬುದನ್ನು ತೋರಿಸುತ್ತದೆ. ಆ ಸ್ಕೀಮ್ ತನ್ನ ಅವಧಿಯಲ್ಲಿ ತನ್ನ ತೊಲಕುಂಟಿನಿಂದ ಸರಾಸರಿ ಲಾಭದಿಂದ ಎಷ್ಟು ತೊಲಕುಂಟುಂಟು ಆಗುತ್ತಿದೆ ಎಂಬುದನ್ನು ತೋರಿಸುತ್ತದೆ. ಹೆಚ್ಚು ತೊಲಕುಂಟುಂಟು ಇದ್ದರೆ ಹೆಚ್ಚು ಅಪಾಯ, ರಿಸ್ಕ್ ಇರುತ್ತದೆ. ಅದಕ್ಕಾಗಿಯೇ ನಾವು ಇದನ್ನು ಡಿನಾಮಿನೇಟರ್ನಲ್ಲಿ ಸ್ಟ್ಯಾಂಡರ್ಡ್ ಡೆವಿಯೇಷನ್ ಅನ್ನು ಬಳಸುತ್ತೇವೆ. ಹಾಗಾಗಿ ಶಾರ್ಪ್ ರೇಷಿಯೋ ಎಂದರೆ R P minus R M ಅನ್ನು ಸ್ಟ್ಯಾಂಡರ್ಡ್ ಡೆವಿಯೇಷನ್ನಿಂದ ಭಾಗಿಸಿದರೆ ಮತ್ತು ಸಾಮಾನ್ಯವಾಗಿ ಹೇಳಲಾಗುತ್ತದೆ ಶಾರ್ಪ್ ರೇಷಿಯೋ ಹೆಚ್ಚು ಇದ್ದರೆ ಅದು ಉತ್ತಮವಾಗಿದೆ. ಈಗ ಶಾರ್ಪ್ ರೇಷಿಯೋವನ್ನು ಒಂದೇ ಫಂಡ್ನ ಶಾರ್ಪ್ ರೇಷಿಯೋ ನೋಡಿದರೆ ಮಾತ್ರ ನಾವು ಅದನ್ನು ನಿರ್ಧರಿಸೋಕೆ ಸಾಧ್ಯವಿಲ್ಲ. ಆದರೆ ನಮಗೆ ಎರಡು ಫಂಡ್ಗಳನ್ನು ನೀಡಿದರೆ ಯಾವುದರಲ್ಲಿ ಶಾರ್ಪ್ ರೇಷಿಯೋ ಹೆಚ್ಚು ಇದೆಯೋ ಅಂದರೆ ಅದು ಹೆಚ್ಚು ಉತ್ತಮವಾದ ರಿಸ್ಕ್ ಅಡ್ಜಸ್ಟೆಡ್ ಪರ್ಫಾರ್ಮೆನ್ಸ್ ಹೊಂದಿದೆ ಎಂಬರ್ಥ. ಒಂದು ಫಂಡ್ ಮ್ಯಾನೇಜರ್ ಬಹಳ ಚೆನ್ನಾಗಿ ರಿಸ್ಕ್ ಅನ್ನು ನಿರ್ವಹಿಸಿ ನಿಮಗೆ ಉತ್ತಮ ರಿಟರ್ನ್ ನೀಡಿದ್ದಾನೆ. ಆದುದರಿಂದ ಆ ದೃಷ್ಟಿಯಿಂದ ನೋಡಿದರೆ ಶಾರ್ಪ್ ರೇಷಿಯೋ ಹೆಚ್ಚು ಇದ್ದರೆ ಅದು ಉತ್ತಮ ಎಂದು ಹೇಳಬಹುದು. ಈಗ ನಾವು ಟ್ರೈನರ್ ರೇಷಿಯೋ ಬಗ್ಗೆ ಮಾತನಾಡೋಣ. ಹೇಗೋ Sharpe ratio risk adjusted measure ಆಗಿರುವಂತೆ ಟ್ರೈನರ್ ರೇಷಿಯೋ ಕೂಡ ಅದೇ ರೀತಿ ಇದೆ. ಆದರೆ ಟ್ರೈನರ್ ರೇಷಿಯೋದಲ್ಲಿ ನಾವು ರುಪ್ ಮೈನಸ್ ರಫ್ ಅನ್ನು ಸ್ಟ್ಯಾಂಡರ್ಡ್ ಡೆವಿಯೇಷನ್ನಿಂದ ಭಾಗಿಸುವ ಬದಲು ಅಲ್ಲಿ ನಾವು ಬೀಟಾ ಅನ್ನು ತೆಗೆದುಕೊಳ್ಳುತ್ತೇವೆ. ಬೀಟಾ ಎಂದರೆ ಒಂದು ನಿರ್ದಿಷ್ಟ ಸೆಕ್ಯೂರಿಟಿಯ ಸೆನ್ಸಿಟಿವಿಟಿಯನ್ನು ಮಾರುಕಟ್ಟೆಯ ಹೋಲಿಕೆಯಲ್ಲಿ ಅಳೆಯುವುದು. ಆದ್ದರಿಂದ ಮಾರುಕಟ್ಟೆ ಬೀಟಾ ಅನ್ನು ಇಲ್ಲಿ ನಾವು ಬಳಸುತ್ತೇವೆ. ಹಾಗಾದರೆ ಇದರಲ್ಲಿ ಏನೂ ಮಾಡಬೇಕಾಗಿಲ್ಲ. ರುಪ್ ಮೈನಸ್ ರಫ್ ಅಂದರೆ ಸ್ಕೀಮ್ನ ರಿಟರ್ನ್ ಅಥವಾ ಪೋರ್ಟ್ಫೋಲಿಯೋ ರಿಟರ್ನ್ನಿಂದ ರಿಸ್ಕ್ ಫ್ರೀ ರಿಟರ್ನ್ ಅನ್ನು ಕಡಿತ ಮಾಡಿ ಅದನ್ನು ಬೀಟಾದಿಂದ ಭಾಗಿಸಬೇಕು. ಹಾಗಾಗಿ ಇಲ್ಲಿ ಬೀಟಾ ಬರುತ್ತದೆ, ಎಲ್ಲವೂ ಹಾಗೇ ಉಳಿದಿದೆ ಮತ್ತು ನೀವು ತರಬೇತುದಾರರ ಅನುಪಾತವನ್ನು ಪಡೆಯುತ್ತೀರಿ. ಮತ್ತೊಮ್ಮೆ ಟ್ರೈನರ್ ರೇಷಿಯೋ ಹೆಚ್ಚು ಇದ್ದರೆ ಉತ್ತಮ.
ಶಾರ್ಪ್ ರೇಷಿಯೋ ಮತ್ತು ಟ್ರೈನರ್ ರೇಷಿಯೋಗಳನ್ನು ಒಂದು ಇಕ್ವಿಟಿ ಫಂಡ್ನನ್ನು ಮತ್ತೊಂದು ಇಕ್ವಿಟಿ ಫಂಡ್ನೊಂದಿಗೆ ಮಾತ್ರ ಹೋಲಿಸಬಹುದು. ಒಂದು ಇಕ್ವಿಟಿ ಫಂಡ್ನ ಶಾರ್ಪ್ ರೇಷಿಯೋವನ್ನು ಡೆಟ್ ಫಂಡ್ನ ಶಾರ್ಪ್ ರೇಷಿಯೋದಿಂದ ಹೋಲಿಸಬಾರದು. ಒಂದು ಇಕ್ವಿಟಿ ಫಂಡ್ನ ಟ್ರೈನರ್ ರೇಷಿಯೋವನ್ನು ಡೆಟ್ ಫಂಡ್ನ ಟ್ರೈನರ್ ರೇಷಿಯೋದಿಂದ ಹೋಲಿಸಬಾರದು. ಅಂದರೆ ಇಕ್ವಿಟಿ ಇಕ್ವಿಟಿಗೆ ಮತ್ತು ಡೆಟ್ ಡೆಟ್ಗೆ ಮಾತ್ರ ಹೋಲಿಕೆ ಮಾಡಬೇಕು. ಈಗ ನಾವು ಅಲ್ಫಾ ಬಗ್ಗೆ ಮಾತನಾಡೋಣ. ಅಲ್ಫಾ ಎಂಬುದೇ ನಾವು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡುವ ಮುಖ್ಯ ಕಾರಣ. ಅಲ್ಫಾ ಎಂದರೆ ನಿಮ್ಮ scheme return minus benchmark return, ಅಂದರೆ ಅದು ಇದ್ದರೆ ಇದನ್ನೇ ಅಲ್ಫಾ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ, ಒಂದು ಸ್ಕೀಮ್ ಒಂದು ವರ್ಷದಲ್ಲಿ ಹದಿನೈದು ಪರ್ಸೆಂಟ್ ರಿಟರ್ನ್ ನೀಡಿದೆ ಮತ್ತು ಅದರ ಬೆಂಚ್ಮಾರ್ಕ್ ಉದಾಹರಣೆಗೆ ನಿಫ್ಟಿ ಹದಿಮೂರು ಪರ್ಸೆಂಟ್ ರಿಟರ್ನ್ ನೀಡಿದೆ. ಅಂದರೆ ನಾವು ಹೀಗೆ ಹೇಳಬಹುದು, ಆ ನಿರ್ದಿಷ್ಟ ಸ್ಕೀಮ್ ಪ್ಲಸ್ ಎರಡು ಪರ್ಸೆಂಟ್ ಅಲ್ಫಾ ರಚಿಸಿದೆ. ಈ ಕಾರಣಕ್ಕಾಗಿ ಒಂದು ಮ್ಯೂಚುವಲ್ ಫಂಡ್ ಹೂಡಿಕೆದಾರನು ಹೂಡಿಕೆ ಮಾಡುತ್ತಾನೆ. ಮ್ಯೂಚುವಲ್ ಫಂಡ್ನಲ್ಲಿ ಫಂಡ್ ಮ್ಯಾನೇಜರ್ ಫಂಡ್ ಮ್ಯಾನೇಜರ್ ಜವಾಬ್ದಾರಿಯಾಗುತ್ತಾನೆ ಮತ್ತು ಫಂಡ್ ಮ್ಯಾನೇಜರ್ಗೆ ಮಾರುಕಟ್ಟೆಯನ್ನು ಬೀಟ್ ಮಾಡಿ ರಿಟರ್ನ್ ನೀಡುವುದು ಬಹಳ ಅಗತ್ಯವಾಗುತ್ತದೆ. ಫಂಡ್ ಮ್ಯಾನೇಜರ್ ಮಾರುಕಟ್ಟೆಯನ್ನು ಬೀಟ್ ಮಾಡಿ ರಿಟರ್ನ್ ನೀಡಬೇಕು, ತನ್ನ ಬೆಂಚ್ಮಾರ್ಕ್ಗಳನ್ನು ಬೀಟ್ ಮಾಡಿ ರಿಟರ್ನ್ ನೀಡಬೇಕು. ಇಲ್ಲದಿದ್ದರೆ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುವ ಯಾವುದೇ ಲಾಭವಿಲ್ಲ. ಹೆಚ್ಚಿನವರು ಯಾರಾದರೂ ನೇರವಾಗಿ ಎಕ್ಸ್ಚೇಂಜ್ನಲ್ಲಿ ನಿಫ್ಟಿ ಅಥವಾ ಡೈರೆಕ್ಟ್ ಖರೀದಿಸಬಹುದು. ನಾವು ಮ್ಯೂಚುವಲ್ ಫಂಡ್ಗಳಿಗೆ ಬರುತ್ತಿದ್ದೇವೆ ಎಂದರೆ ನಿರೀಕ್ಷೆ ಇರುತ್ತದೆ. ಆ ಹೂಡಿಕೆದಾರನು ನಿರೀಕ್ಷಿಸುತ್ತಿದ್ದಾನೆ, ಅವನು ಇಂಡೆಕ್ಸ್ಗಿಂತ ಹೆಚ್ಚು ರಿಟರ್ನ್ ಗಳಿಸಬಹುದು ಅಥವಾ ಫಂಡ್ ಮ್ಯಾನೇಜರ್ ಅವನಿಗಾಗಿ ಸಕ್ರಿಯವಾಗಿ ನಿರ್ವಹಿಸುತ್ತಿದ್ದಾನೆ. ಮತ್ತು ಅದು ಆಕ್ಟಿವ್ ಫಂಡ್ ಆಗಿದ್ದರೆ, ಆಕ್ಟಿವ್ಲಿ ನಿರ್ವಹಿಸಲಾದ ಫಂಡ್ ಆಗಿದ್ದರೆ, ಫಂಡ್ ಮ್ಯಾನೇಜರ್ನ ಕರ್ತವ್ಯವಾಗುತ್ತದೆ ಹೂಡಿಕೆದಾರರು ನಿರೀಕ್ಷಿಸುವಂತೆ ಮಾರುಕಟ್ಟೆಗೆ ಹೋಲಿಸಿದರೆ ಹೆಚ್ಚು ರಿಟರ್ನ್ ನೀಡುವುದು. ಮತ್ತು ಎಲ್ಲ ಹೂಡಿಕೆದಾರರು ಇದನ್ನೇ ನಿರೀಕ್ಷಿಸುತ್ತಾರೆ, ನಮಗೆ ಹೆಚ್ಚು ರಿಟರ್ನ್ ಸಿಗಬೇಕು ಎಂದು. Tracking error tracking error index ಫಂಡ್ಗಾಗಿ ಇರುತ್ತದೆ. ನೋಡಿ, ಒಂದು ಇಂಡೆಕ್ಸ್ ಫಂಡ್ ತನ್ನ ಸಂಪೂರ್ಣ ಬೆಂಚ್ಮಾರ್ಕ್ ಅನ್ನು ನಕಲು ಮಾಡುತ್ತದೆ. ಉದಾಹರಣೆಗೆ ಎಚ್ ಡಿ ಎಫ್ ಸಿಯ ನಿಫ್ಟಿ ಫಂಡ್ ಇದೆ, ಅದರ ಬೆಂಚ್ಮಾರ್ಕ್ ನಿಫ್ಟಿಯೇ ಆಗಿದೆ ಮತ್ತು ನಿಫ್ಟಿ ಹನ್ನೆರಡು ಶೇಕಡ ರಿಟರ್ನ್ ನೀಡಿದೆ. ಹಾಗೆಯೇ ಎಚ್ ಡಿ ಎಫ್ ಸಿಯ ನಿಫ್ಟಿ ಪ್ಲಾನ್ ಕೂಡ ಹನ್ನೆರಡು ಶೇಕಡ ರಿಟರ್ನ್ ನೀಡಿದೆ. ಹಾಗಾದರೆ ಇಲ್ಲಿ ಟ್ರ್ಯಾಕಿಂಗ್ ಎರರ್ ಶೂನ್ಯವಾಗಿದೆ ಮತ್ತು ಯಾವುದಾದರೂ ಪಾಯಿಂಟ್ಗಿಂತ ಮೇಲೋ ಕೆಳಗೋ ಆಗಿದ್ದರೆ ಅದನ್ನು ನಾವು ಟ್ರ್ಯಾಕಿಂಗ್ ಎರರ್ ಎಂದು ಕರೆಯುತ್ತೇವೆ. ಯಾವುದೇ ಶೇಕಡ ಅಥವಾ ಸಣ್ಣ ಬೇಸಿಸ್ ಪಾಯಿಂಟ್ನಿಂದ ಈವನ್ ಒಂದು ಬೇಸಿಸ್ ಪಾಯಿಂಟ್ನಿಂದ ಈವನ್ ಆಗಿದ್ದರೆ ಅದನ್ನೇ ಟ್ರ್ಯಾಕಿಂಗ್ ಎರರ್ ಎಂದು ಕರೆಯಲಾಗುತ್ತದೆ. ಇಂಡೆಕ್ಸ್ ಫಂಡ್ ರಿಟರ್ನ್ಸ್ ಮತ್ತು ಮಾರುಕಟ್ಟೆ ರಿಟರ್ನ್ಸ್ ನಡುವಿನ ವ್ಯತ್ಯಾಸವನ್ನು ಟ್ರ್ಯಾಕಿಂಗ್ ಎರರ್ ಎಂದು ಕರೆಯಲಾಗುತ್ತದೆ. ಈಗ ನಾವು ಸ್ಕೀಮ್ ಪ್ರದರ್ಶನ ಬಹಿರಂಗಪಡಿಸುವ ಬಗ್ಗೆ ಮಾತನಾಡೋಣ, ಅಂದರೆ ಅದನ್ನು ಎಲ್ಲೆಲ್ಲಿಗೆ ಬಹಿರಂಗಪಡಿಸುತ್ತಾರೆ ಎಂಬುದನ್ನು ನೋಡೋಣ. ನೋಡಿ, ಸ್ಕೀಮ್ ಮಾಹಿತಿ ಡಾಕ್ಯುಮೆಂಟ್ನಲ್ಲಿ ನಾವು ಹಳೆಯ ಪ್ರದರ್ಶನವನ್ನು ತೋರಿಸುವುದು ಬಹಳ ಅವಶ್ಯಕ. ಸ್ಕೀಮ್ ಇಲ್ಲದಿದ್ದರೆ ನಮಗೆ ತೋರಿಸುವ ಅಗತ್ಯವಿಲ್ಲ. ಆದರೆ ಸ್ಕೀಮ್ ಮುಂದುವರೆದಿದ್ದರೆ ನಾವು ಸ್ಕೀಮ್ನ ಹಳೆಯ ಪ್ರದರ್ಶನವನ್ನು ಸೆಡ್ನಲ್ಲಿ ತೋರಿಸಬಹುದು. ಸ್ಕೀಮ್ ಮಾಹಿತಿ ಡಾಕ್ಯುಮೆಂಟ್ ಪ್ರತಿ ವರ್ಷ ಅಪ್ಡೇಟ್ ಆಗುತ್ತದೆ. ನಾವು ಸೆಡ್ ಅಧ್ಯಾಯದಲ್ಲಿ ಹೇಗೆ ಅರ್ಥ ಮಾಡಿಕೊಂಡೆವೋ ಹಾಗೆ, ಮತ್ತು ಈ ಪ್ರಕಾರ ಪ್ರದರ್ಶನವು ಪ್ರತಿ ವರ್ಷ ಅಪ್ಡೇಟ್ ಆಗುತ್ತದೆ. ಆದರೆ ಕೆಲವು ಕಂಪನಿಗಳು, ಕೆಲವು ಮ್ಯೂಚುವಲ್ ಫಂಡ್ ಕಂಪನಿಗಳು ಫಂಡ್ ಫ್ಯಾಕ್ಟ್ ಶೀಟ್ ಎಂಬ ಡಾಕ್ಯುಮೆಂಟ್ ಅನ್ನು ಬಿಡುಗಡೆ ಮಾಡುತ್ತವೆ. ಮತ್ತೊಮ್ಮೆ, ಫಂಡ್ ಫ್ಯಾಕ್ಟ್ ಶೀಟ್ ಒಂದು ಕಡ್ಡಾಯ ಡಾಕ್ಯುಮೆಂಟ್ ಅಲ್ಲ, ಆದರೆ ಬಹುತೇಕ ಎಲ್ಲ ಕಂಪನಿಗಳು ಇದನ್ನು ಬಿಡುಗಡೆ ಮಾಡುತ್ತವೆ ಮತ್ತು ಇದರಲ್ಲಿ ತಿಂಗಳಿಗೊಮ್ಮೆ ಬಹಳ ಚೆನ್ನಾಗಿ ಫ್ಯಾಕ್ಟ್ ಶೀಟ್ ಬರುತ್ತದೆ. ಇದರಲ್ಲಿ ಬಹಳ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮೆಜರ್ಗಳನ್ನು ತೋರಿಸಲಾಗುತ್ತದೆ. ಪರ್ಫಾರ್ಮೆನ್ಸ್ಗಾಗಿ ಕಳೆದ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷಗಳವರೆಗೆ ಮತ್ತು ಸ್ಥಾಪನೆಯಿಂದ ಇಂದಿನವರೆಗೆ ನೀವು ಇಕ್ವಿಟಿ ಅಥವಾ ಡೆಟ್ ಮ್ಯೂಚುವಲ್ ಫಂಡ್ಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ವಿಶ್ಲೇಷಿಸಬಹುದು. ಹಾಗಾದರೆ ಗೈಸ್, ಇದು ಚಾಪ್ಟರ್ ನಂಬರ್ ಎಲೆವನ್ನ ಡೇಟಾ ಅಟ್ ಆಗಿದೆ. ಚಲೋ, ಕೆಲವು ಪ್ರಶ್ನೆಗಳನ್ನು ನೋಡೋಣ.
ಪ್ರಶ್ನೆ ನಂಬರ್ ಒನ್, ಒಮ್ಮೆ ಮ್ಯೂಚುವಲ್ ಫಂಡ್ ಸ್ಕೀಮ್ ಫೈನಲೈಸ್ ಆದ ಮೇಲೆ ಅದರ ಬೆಂಚ್ಮಾರ್ಕ್ ಅನ್ನು ನಂತರದ ದಿನಾಂಕದಲ್ಲಿ ಬದಲಾಯಿಸಲು ಸಾಧ್ಯವಿಲ್ಲ. ಹೇಳಿ, ಇದು ಸತ್ಯವೇ ಅಥವಾ ಸುಳ್ಳು? ಒಮ್ಮೆ ಬೆಂಚ್ಮಾರ್ಕ್ ನಿರ್ಧರಿಸಿದ ಮೇಲೆ ಅದನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಈ ಹೇಳಿಕೆ ಸತ್ಯವೇ ಅಥವಾ ಸುಳ್ಳು? ಈ ಹೇಳಿಕೆ ಸತ್ಯ, ಏಕೆಂದರೆ ಒಮ್ಮೆ ನೀವು ಬೆಂಚ್ಮಾರ್ಕ್ ನಿರ್ಧರಿಸಿದ ಮೇಲೆ ನಂತರ ಅದನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಕಡಿಮೆಯಾದವುಗಳಲ್ಲಿ ಮ್ಯೂಚುವಲ್ ಫಂಡ್ ಯೋಜನೆಗಳ ಅಪಾಯ ಹೊಂದಾಣಿಕೆಯ ಆದಾಯದ ಅಳತೆ ಯಾವುದು? ಇವುಗಳಲ್ಲಿ ಯಾವುದು ಮ್ಯೂಚುವಲ್ ಫಂಡ್ ಯೋಜನೆಗಳ ರಿಸ್ಕ್ ಅಡ್ಜಸ್ಟೆಡ್ ರಿಟರ್ನ್ ಅನ್ನು ಸೂಚಿಸುತ್ತದೆ? ಸ್ಟ್ಯಾಂಡರ್ಡ್ ಡಿವಿಯೇಷನ್, ಬೀಟಾ, ವ್ಯಾರಿಯನ್ಸ್ ಅಥವಾ ಶಾರ್ಪ್ ರೇಷಿಯೋ? ನಾವು ನೋಡಿದಂತೆ ಶಾರ್ಪ್ ರೇಷಿಯೋ ಎಂಬುದು ಮ್ಯೂಚುವಲ್ ಫಂಡ್ ಯೋಜನೆಯ ರಿಸ್ಕ್ ಅಡ್ಜಸ್ಟೆಡ್ ರಿಟರ್ನ್ ಅನ್ನು ಅಳೆಯುವ ಪ್ರಮಾಣಾತ್ಮಕ ಮಾಪಕವಾಗಿದೆ. ಆದ್ದರಿಂದ ಉತ್ತರವು ಶಾರ್ಪ್ ರೇಷಿಯೋ. ಪ್ರಶ್ನೆ ಸಂಖ್ಯೆ ಮೂರು, ಕೆಳಗಿನ ಯಾವುದು ಯೋಜನೆ ಬೆಂಚ್ಮಾರ್ಕ್ ಆಯ್ಕೆ ಮಾಡುವ ಉದ್ದೇಶಕ್ಕಾಗಿ ಪರಿಗಣಿಸಲಾಗದು? ಮ್ಯೂಚುವಲ್ ಫಂಡ್ ಯೋಜನೆಗಳು, ಮ್ಯೂಚುವಲ್ ಫಂಡ್ ಯೋಜನೆಯ ಹೂಡಿಕೆ ಉದ್ದೇಶ, ಹೂಡಿಕೆ ತಂತ್ರ, ಯೋಜನೆಯ ಆಸ್ತಿ ಹಂಚಿಕೆ ಮಾದರಿ, ಯೋಜನೆಯ ಹಿಂದಿನ ಲಾಭ. ನಾವು ನೋಡಿದಂತೆ ಬೆಂಚ್ಮಾರ್ಕಿಂಗ್ ಮಾಡಲು ಮ್ಯೂಚುವಲ್ ಫಂಡ್ಗಳ ಹೂಡಿಕೆ ಉದ್ದೇಶ, ಮ್ಯೂಚುವಲ್ ಫಂಡ್ ಯೋಜನೆಯ ಹೂಡಿಕೆ ತಂತ್ರ ಮತ್ತು ಯೋಜನೆಯ ಆಸ್ತಿ ಹಂಚಿಕೆ ಮಾದರಿ ಈ ಮೂರು ವಿಷಯಗಳು ಬಹಳ ಅಗತ್ಯವಿವೆ. ಅಗತ್ಯವಿಲ್ಲ. ಯೋಜನೆಯ ಹಿಂದಿನ ಲಾಭಗಳು ಎಂದರೆ ಉತ್ತರವೇ ಈ ಯೋಜನೆಯ ಹಿಂದಿನ ಲಾಭಗಳು. ಅದು ಸೂಚ್ಯಂಕವನ್ನು ರೂಪಿಸುವ ಘಟಕಗಳ ಗುಚ್ಛದಿಂದ ಉತ್ಪಾದನೆಯಾದ ಎಲ್ಲ ಲಾಭಾಂಶಗಳನ್ನು ಮತ್ತು ಬಂಡವಾಳ ಲಾಭವನ್ನು ಪರಿಗಣಿಸುತ್ತದೆ. ಹಾಗಾದರೆ ನಾವು ಇದನ್ನು ಅರ್ಥ ಮಾಡಿಕೊಂಡಿದ್ದೇವೆ. ಒಟ್ಟು ಲಾಭ ಸೂಚ್ಯಂಕದಲ್ಲಿ ಲಾಭಾಂಶ ಮತ್ತು ಬಡ್ಡಿದರಗಳು ಇರುತ್ತವೆ.
ಬಂಡವಾಳ ಲಾಭಗಳಿಗೆ ಹೆಚ್ಚುವರಿಯಾಗಿ ಉತ್ತರವೇ ಆಯ್ಕೆ ಎ ಒಟ್ಟು ಲಾಭ ಸೂಚ್ಯಂಕ. ಬೆಲೆ ಲಾಭ ಸೂಚ್ಯಂಕದಲ್ಲಿ ಕೇವಲ ಬಂಡವಾಳ ಲಾಭಗಳು ಇರುತ್ತವೆ ಮತ್ತು ಲಾಭಾಂಶ ಸೂಚ್ಯಂಕದಲ್ಲಿ ಕೇವಲ ಲಾಭಾಂಶಗಳು ಇರುತ್ತವೆ.
ಹಾಗಾಗಿ ಉತ್ತರವೇ ಎ ಒಟ್ಟು ಲಾಭ ಸೂಚ್ಯಂಕ. ಪ್ರಶ್ನೆ ಸಂಖ್ಯೆ ಐದು, ಯಾವುದು ಸೂಚ್ಯಂಕ ನಿಧಿ ತನ್ನ ಬೆಂಚ್ಮಾರ್ಕ್ ಅನ್ನು ಎಷ್ಟು ಸಮೀಪದಿಂದ ಅನುಸರಿಸುತ್ತಿದೆ ಎಂಬುದನ್ನು ಮೌಲ್ಯಮಾಪನ ಮಾಡಲು ಅತ್ಯಂತ ಸೂಕ್ತವಾದ ಮಾನದಂಡ? ನಾವು ಈಗ ನೋಡಿದ್ದೇವೆ ಸೂಚ್ಯಂಕ ನಿಧಿಯ ಬೆಂಚ್ಮಾರ್ಕ್ ಅನ್ನು ಹೇಗೆ ಗುರುತಿಸಬಹುದು ಎಂಬುದನ್ನು. ಬನ್ನಿ ಆಯ್ಕೆಗಳು ಏನೆಂದು ನೋಡೋಣ. ಶಾರ್ಪ್ ಅನುಪಾತ, ಟ್ರ್ಯಾಕಿಂಗ್ ಎರರ್, ಒಟ್ಟು ವೆಚ್ಚ ಅನುಪಾತ ಮತ್ತು ನಿರ್ವಹಣೆಯಲ್ಲಿರುವ ಆಸ್ತಿ. ಹಾಗಾಗಿ ಉತ್ತರವೇ ಬಿ ಟ್ರ್ಯಾಕಿಂಗ್ ಎರರ್. ಒಂದು ಸೂಚ್ಯಂಕ ನಿಧಿಯ ಕಾರ್ಯಕ್ಷಮತೆಯನ್ನು ಮೌಲ್ಯಮಾಪನ ಮಾಡಲು ಟ್ರ್ಯಾಕಿಂಗ್ ಎರರ್ ಅನ್ನು ರೂಪಿಸಲಾಗಿದೆ. ಟ್ರ್ಯಾಕಿಂಗ್ ಎರರ್ ಮೂಲಕ ನಮಗೆ ಸೂಚ್ಯಂಕ ನಿಧಿ ಮತ್ತು ಬೆಂಚ್ಮಾರ್ಕ್ ಹೇಗೆ ವರ್ತಿಸುತ್ತಿವೆ ಎಂಬುದು ಗೊತ್ತಾಗುತ್ತದೆ. ಹಾಗಾಗಿ ಸ್ನೇಹಿತರೆ, ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿದ್ದಕ್ಕಾಗಿ ಮತ್ತು ಅಧ್ಯಾಯ ಹನ್ನೊಂದರ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಮತ್ತು ನಮ್ಮ ಇತರೆ ಅಧ್ಯಾಯಗಳಾದ ಅಧ್ಯಾಯ ಒಂದರಿಂದ ಅಧ್ಯಾಯ ಹತ್ತುವರೆಗೆಗಳನ್ನು ನೋಡಬೇಕಾದರೆ ನಮ್ಮ ಪ್ಲೇಲಿಸ್ಟ್ಗೆ ಹೋಗಿ ಎಲ್ಲ ವಿಡಿಯೋಗಳನ್ನು ನೋಡಿ. ಕೇವಲ ವಿಡಿಯೋವನ್ನು ನೋಡುವುದರಿಂದಲೇ ನೀವು NISM ಸೀರೀಸ್ ಫೈವ್ ಎ ಪರೀಕ್ಷೆಯನ್ನು ಕ್ಲಿಯರ್ ಮಾಡಬಹುದು ಮತ್ತು ನಿಮ್ಮ ಮ್ಯೂಚುವಲ್ ಫಂಡ್ ವ್ಯವಹಾರವನ್ನು ಪ್ರಾರಂಭಿಸಬಹುದು. ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಉಳಿದ ವಿಡಿಯೋಗಳನ್ನು ನೋಡಲು ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ತುಂಬ ಧನ್ಯವಾದಗಳು.